Indo Africa ODI fight ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರೇಮ್. ವೀಕ್ಷಕರೇ, 3 ODIಯಲ್ಲಿ ಈಗಾಗಲೇ ಒಂದನ್ನ ಭರ್ಜರಿಯಾಗಿ ಇಂಡಿಯಾ ಗೆದ್ದಿದೆ. ಅದು ಕೂಡ 50 ಓವರ್ ಎರಡೂ ಸೈಡಿಂದ ಮ್ಯಾಚೇ ನಡೆದಿಲ್ಲ. ಅಂಥದ್ದೊಂದು ಅದ್ಭುತವಾದ ಪ್ರದರ್ಶನ. ವಿಶ್ವಕಪ್ ಬಳಿಕ ಭಾರತದ ಬೌಲರ್ಗಳು ಇಷ್ಟೊಂದು ಮಿಂಚಿದ್ದನ್ನ ನಾವು ನೋಡೇ ಇರಲಿಲ್ಲ. ಯಾಕಂದ್ರೆ 116 ರನ್ಗೆ ಆಲ್ಔಟ್ ಮಾಡುತ್ತೆ ಹರಿಣಗಳನ್ನು, ಅದು ಅವ್ರದೇ ನೆಲದಲ್ಲಿ. ಅದರಲ್ಲಿ ಗೆಲ್ಲುವ ಫೇವರೇಟ್ ತಂಡವಾಗಿ ಹರಿಣಗಳೇ ಇದ್ರು ನಿನ್ನೆ. ಯಾಕಂದ್ರೆ ಅನುಭವಿ ಸ್ಟಾರ್ ಆಟಗಾರರ ದಂಡೇ ಇತ್ತು. ಎಲ್ಲವನ್ನ ಹೆಡೆಮುರಿ ಕಟ್ಟಿದ್ದು ಅರ್ಷದೀಪ್ ಸಿಂಗ್ ಹಾಗೇನೆ ಅವೇಶ್ ಖಾನ್ ಆರ್ಭಟಕ್ಕೆ ನಿನ್ನೆ ಸಂಪೂರ್ಣವಾಗಿ ಶರಣಾಗಿ ಹೋಗುತ್ತೆ ಹರಿಣಗಳು. ಹಾಗಾಗಿ ಇನ್ನೊಂದು ಕಡೆಗೆ 5 ವಿಕೆಟ್ ಅನ್ನ ತೆಗೆದು ಮಿಂಚಿದ್ದು ಅವೇಶ್ ಒಂದು ಅರ್ಷದೀಪ್ ಸಿಂಗ್ ಆದ್ರೆ ಅವೇಶ್ ಖಾನ್ 4 ವಿಕೆಟ್ ಸಾತು ಭರ್ಜರಿ ಆಗಿತ್ತು. ಜೊತೆಗೆ ಪಾದಾರ್ಪಣೆಯ ಪಂದ್ಯದಲ್ಲೇನೆ 50 ಬಾರಿಸುವ ಮುಖೇನ ಒಂದಿಷ್ಟು ಸಾಯಿ ಸುದರ್ಶನ್ ಕೂಡ ನಾನು ಒಬ್ಬ ಇಲ್ಲಿದ್ದೇನೆ, ಮುಂದಿನ ಬಾರಿ ಫ್ಲೈಟ್ ಹತ್ತಲಿಕ್ಕೆ ನನ್ನನ್ನು ಆಯ್ಕೆ ಮಾಡಿ T20ಯನ್ನು ಆಡ್ತೇನೆ, ODIಯನ್ನು ಆಡ್ತೇನೆ ಅಂತೇಳಿ ಮತ್ತೊಬ್ಬ ಹೊಸ ಓಪನರ್ ತನ್ನ ಫಾರ್ಮನ್ನು ಶುರು ಮಾಡಿದ್ದಾರೆ. ಎಲ್ಲ ಕುರಿತಾಗಿ ಮಾತನಾಡ್ತಾ ಹೋಗ್ತೀವಿ. ನಿನ್ನೆ ಮ್ಯಾಚ್ ಇತ್ತು, ಅಲ್ಲೂ ಕೂಡ KL Rahul ನಾನು ಓಪನಿಂಗ್ ಆಡಲ್ಲ, ಮಿಡ್ಲ್ ಆರ್ಡ್ರಲ್ಲೇ ಆಡ್ತೀನಿ ಅಂತ ಹೇಳ್ಬಿಟ್ಟು ಅದ್ಭುತವಾಗಿ ಆಯ್ಕೆಯನ್ನ ಮಾಡಿದ್ದಾರೆ ಒಂದು 11ರ ಬಳಗವನ್ನ. ಒಳ್ಳೆಯ ಬೌಲಿಂಗು ಎಲ್ಲ ಕುರಿತಾಗಿ ಮಾತನಾಡ್ತಾ ಹೋಗ್ತೀನಿ ಕಾರ್ಯಕ್ರಮದಲ್ಲಿ. ಸ್ನೇಹಿತರು ಮಲ್ಲಿಕಾರ್ಜುನ್ ಪಾಟೀಲ್ ಇದ್ದಾರೆ, ಮೊದಲಿಗೆ ಅವ್ರನ್ನ welcome ಮಾಡ್ತೇನೆ. Mallikarjun Patil, welcome.
Hi Prem, hi.
ಸಾಕಷ್ಟು ನನ್ನ ಖುಷಿ ನೋಡಿದ್ರೆ ನಿಮ್ಗೆ ಅರ್ಥ ಆಗತ್ತೆ, ನಾವು ಬಹಳ ವೀಕ್ ಇರೋ ಕ್ಷೇತ್ರ ಅಂದ್ರೆ ಬೌಲಿಂಗ್ ಪಾಟೀಲ್ರೆ. ನಂಗೆ ಬೌಲಿಂಗ್ ಅಲ್ಲಿ ಮಿಂಚಿದಾಗ ತುಂಬಾ ಖುಷಿ, ಯಾಕಂದ್ರೆ ಮುಂದಿನ ನಮ್ಮ ಪ್ಲಸ್ಗೆ ಅದೊಂದೇ ಸೇರ್ಕೊಳ್ಬೇಕಾಗಿತ್ತು.
ಹೌದೌದು,
Avesh Khan back to back ಒತ್ತಡದಲ್ಲಿದ್ರು, ಮತ್ತೆ ಮತ್ತೆ ಆಡಿಸ್ತಾ ಇದ್ರು ನಾಯಕರು. ಈಗ ಸೌತ್ ಆಫ್ರಿಕಾದ ವಿರುದ್ಧ 5 ವಿಕೆಟ್ಗಳನ್ನು ಪಡೆದ ವೇಗದ ಬೌಲರ್ ಭಾರತೀಯರು ಯಾರೂ ಇಲ್ಲ, ಆ ಪಟ್ಟಿಗೆ ಇವರು ಸೇರ್ಕೊಳ್ತಾರೆ. ಜೊತೆಗೆ ಭಾರತದ ಪರ ಆಡಿದ 400ನೇ ಕ್ರಿಕೆಟಿಗ ಸಾಯಿ ಸುದರ್ಶನ್ ಪಾದಾರ್ಪಣೆ ಮಾಡಿದ 50 ಬಾರಿಸಿದ್ರು. ಒಟ್ಟಾರೆಯಾಗಿ ಹರಿಣಗಳನ್ನ ಕನ್ಫ್ಯೂಸ್ ಮಾಡಿ ಬಿಸಾಕ್ಬಿಟ್ಟಾರೆ. ಪೆಕ್ವಿನ್ ಒಬ್ಬರನ್ನ ಬಿಟ್ರೆ ಯಾರೂ ಕೂಡ ಬ್ಯಾಟಿಂಗ್ ಮಾಡಿಲ್ಲ ಪಾಟೀಲ್ರೆ.
ಹೌದು.
ನಿನ್ನೆಯ ಪ್ರದರ್ಶನ ನಿಮಗೆ ಎಷ್ಟು ಮಟ್ಟಿಗೆ ಇಷ್ಟ ಆಯ್ತು ಪಾಟೀಲ್?
ಒಂದು ದಕ್ಷಿಣ ಆಫ್ರಿಕಾದಲ್ಲಿ ದಕ್ಷಿಣ ಆಫ್ರಿಕಾ ಯಾರ ತಂಡದ ವಿರುದ್ಧನೂ ಕೂಡ ಇಂಥ ಹೀನಾಯವಾದ ಸೋಲನ್ನು ಕಂಡಿರಲಿಲ್ಲ.
ನಿಜ.
ನೋಡಿ, 200 ಬಾಲ್ಗಳ ಸೋಲು ಅಂತ ನಾವು ಅನ್ಕೋಬೋದು. ಇದು ಮೊದಲ ಬಾರಿಗೆ ದಕ್ಷಿಣ ಆಫ್ರಿಕಾ ತನ್ನ ನೆಲದಲ್ಲಿ ಎದುರಾಳಿ ತಂಡದ ವಿರುದ್ಧ ಸೋತಿದ್ದು. ನಾವೆಲ್ಲೋ ನಿನ್ನೆ ಮ್ಯಾಚ್ ನೋಡ್ತಾ ಇದ್ದಾಗ ಎಲ್ಲಿ ನೆದರ್ಲ್ಯಾಂಡ್ ಮೇಲೆ ಆಡ್ತಾ ಇದೀವೋ, ಅಫ್ಘಾನಿಸ್ತಾನ ಮೇಲೆ ಆಡ್ತಾ ಇದೀವೋ, ಅಥವಾ UAE ಜೊತೆಗೆ ಆಡ್ತಾ ಇದೀವೋ ಅಂತ ಅನ್ನಿಸ್ಬಿಡ್ತು. ಆರಂಭದಲ್ಲಿ ನೋಡಿ, ಟಾಸ್ನ ಗೆಲ್ತಾರೆ, ಬ್ಯಾಟಿಂಗ್ ಆಯ್ಕೆ ಮಾಡ್ಕೊಂಡ್ಬಿಡ್ತಾರೆ. ನಾನೇನು ಅನ್ಕೋತೀನಿ, ಜೋಹಾನ್ಸ್ಬರ್ಗ್ ಪಿಚ್ ಇದೆ, ಈಸಿಯಾಗಿ ರನ್ನ ಕಲೆ ಹಾಕ್ಬೋದು, ಒಂದು 300+ ಆಗುತ್ತೆ ಅಂತ. ಬಟ್ ಕಳೆದ ಬಾರಿಯ T20 ಪಂದ್ಯ ಏನಿತ್ತು, ಕೊನೆಯಲ್ಲಿ ಅದೇನು ಬಾಲಿಂಗ್ ಪಿಚ್ ಆಗಿ ಪರಿವರ್ತನೆ ಆಗಿತ್ತು, ಅದೇ ಪಿಚ್ಚು ಈಗಲೂ ಕೂಡ ಆಗುತ್ತೆ. ಒಂದು ಲೆಕ್ಕಾಚಾರದಲ್ಲಿ ಒನ್ ಸೈಡ್ ಮ್ಯಾಚ್. ಭಾರತ ಎಲ್ಲ ವಿಭಾಗಗಳಲ್ಲೂ ತನ್ನನ್ನು ತಾನು ಶ್ರೇಷ್ಠ ಅನ್ನೋದನ್ನು ಮತ್ತೊಮ್ಮೆ ನಿರೂಪಣೆ ಮಾಡಿಕೊಂಡಿತ್ತು.
ಮೊದಲ ಅಂದರೆ ODI ರ್ಯಾಂಕಿಂಗ್ನಲ್ಲಿ ಮೊದಲ ಸ್ಥಾನದಲ್ಲಿದೆ ಭಾರತ, ಅದರ ತಕ್ಕಂಗೆ ಆಟ ಆಡಿತು. ನಾವು ಅನ್ಕೋತಾ ಇದ್ವಿ, ಅಯ್ಯೋ ನಾವು ಕೊಹ್ಲಿನ ಮಿಸ್ ಮಾಡ್ಕೋತಾ ಇದ್ದೀವಿ, ಆಮೇಲೆ KL Rahul ಅವ್ರ ನಾಯಕತ್ವ ಹೇಗಿರುತ್ತೋ ಏನು ಅಂತ ಅಂದ್ಕೊಂಡಿದ್ವಿ. ಬೂಮ್ರಾ ಇರಲಿಲ್ಲ, ಸಿರಾಜ್ ಇರಲಿಲ್ಲ. ನನಗನ್ಸಿದ ಮಟ್ಟಿಗೆ ಈ ಒಂದು ಮ್ಯಾಚ್ ಅದ್ಭುತವಾಗಿ ಮೂಡಿ ಬಂತು. ಒಂದು ಲೆಕ್ಕಾಚಾರದಲ್ಲಿ ಭಾರತ ಒನ್ ಸೈಡ್ ಮ್ಯಾಚನ್ನು ಗೆಲುವನ್ನು ತಂದುಕೊಟ್ಟು ಅದ್ಭುತವಾಗಿ ಆಡ್ತು ಅಂತ ನಾನು ಅನ್ಕೋತೀನಿ ಇಲ್ಲಿ ಪ್ರೇಮ್.
ಇನ್ನೊಂದು ಕಡೆಗೆ ಪಾಟೀಲ್ರೆ, ಅದ್ಭುತವಾಗಿ ಭಾರತ ಪರ 400ನೇ ಕ್ರಿಕೆಟಿಗರಾಗಿ ಸಾಯಿ ಸುದರ್ಶನ್ ಆಡ್ತಾರೆ. ಯಾಕಂತ ಹೇಳಿದ್ರೆ ಈ ಹಿಂದೆ ಬಹಳಷ್ಟು ಜನ ಪದಾರ್ಪಣೆ ಮಾಡಿದ್ರು, ಅದು ಕೂಡ ಅದದೇ ಟೈಮ್ ಅಂತ ನಾನು ಹೇಳ್ಬಿಡ್ತೇನೆ. ಯಾಕಂತ ಹೇಳಿದ್ರೆ 400ನೇ ಕ್ರಿಕೆಟಿಗ ಅಂತೇಳಿ ಸಾಯಿ ಸುದರ್ಶನ್ ಆಯ್ಕೆ ಆದರೆ, ಆ ಹಿಂದೆ ಕೂಡ ಪಾಟೀಲ್ರೆ 1961ರಲ್ಲಿ ಬಾಲುಗುಪ್ತಾ ಭಾರತದ ಪರ 100ನೇ ಕ್ರಿಕೆಟಿಗರಾಗಿ ಆಡ್ತಾರೆ. ಅದಾದ್ಮೇಲೆ 1990ರಲ್ಲಿ ಗುರುಶರಣ್ ಸಿಂಗ್ ಅಂತೇಳಿ 200ನೇ ಕ್ರಿಕೆಟಿಗರಾಗಿ ಆಯ್ಕೆ ಆಗಿರ್ತಾರೆ, ಒಂದು ಆಡಿರ್ತಾರೆ. ಈಗ ಆ ಹಿರಿಮೆ ಜೊತೆಗೆ 2008ರಲ್ಲಿ ಏನು ಮನ್ಪ್ರೀತ್ ಗೋನಿ ಭಾರತದ ಪರ ಆಡಿರ್ತಾರೆ. ಈಗ 400ನೇ ಕ್ರಿಕೆಟಿಗರಾಗಿ ಆ ಪದಾರ್ಪಣೆ ಮಾಡಿರುವುದು ಸಾಯಿ ಸುದರ್ಶನ್ ಪಾಟೀಲ್ರೆ.
ಎಸ್, ಸಾಯಿ ಸುದರ್ಶನ್ ನಿನ್ನೆ ತುಂಬ ಚೆನ್ನಾಗಿ ಆಡಿದರು. ಮೊದಲ ಆರಂಭಿಕ ಪಂದ್ಯದಲ್ಲಿಯೇ ಒಂದು 50ನ ಹೊಡೆಯೋದ್ರ ಮೂಲಕ ಒಂದು ಇತಿಹಾಸವನ್ನು ತೆಗೆದುಕೊಂಡ್ರು. ಏನು ಅಂತಂದರೆ, ಪಾದಾರ್ಪಣೆ ಮಾಡಿದ ಪಂದ್ಯದಲ್ಲಿಯೇ 50ಯನ್ನು ಹೊಡೆದಂತಹ 17ನೆಯ ಭಾರತೀಯ ಆಟಗಾರ ಇವರು.
ನಿಜ
ಅದರ ಜೊತೆಗೆ ಓಪನಿಂಗ್ ಸ್ಲಾಟ್ನಲ್ಲಿ ಬಂದು 50ಯನ್ನು ಹೊಡೆದಂತಹ ಮೂರನೇ ಆಟಗಾರ. ನೋಡಿ, ನಮಗೆ ಭಾರತದ ಟೀಮ್ ಹೇಗೆ ಬೆಂಚ್ ಕಾಯ್ತಾ ಇದೆ ಅಂತಂದರೆ, ನಾವು ಯಾರನ್ನ ಕಳಪೆ ಅಂತ ಹೇಳಿ ಕೂರ್ಸೋಕೆ ಸಾಧ್ಯನೇ ಇಲ್ಲ. ಬಂದವರೆಲ್ಲ ಹೊಡಿತಾ ಇದ್ದಾರೆ, ಬಂದವರೆಲ್ಲ 50, 100, ಇನ್ನೂ ಎಷ್ಟೋ ಜನ ನಾವು ಅವ್ರಿಗೆ ಆಯ್ಕೆ, ಅವ್ರಿಗೆ ಸಿಗಬೇಕಾಗಿತ್ತು, ಇವ್ರಿಗೆ ಸಿಗಬೇಕು ಅಂತ ಹೊಡೆದಾಡ್ತಾ ಇದ್ದೀವಿ ಈ ಚಾನ್ಸು.
ನಿಜ
ಬಟ್ ಸಾಯಿ ಸುದರ್ಶನ್ ನೋಡಿ ಬಂದರು, 50 ಹೊಡೆದ್ರು, ತಾನು ಒಬ್ಬ ಒಳ್ಳೆ ಆಟಗಾರ ಅಂತ ಗುರುತಿಸ್ಕೊಂಡ್ರು. ನನಗನ್ಸಿದ ಮಟ್ಟಿಗೆ ಬ್ಯಾಟಿಂಗ್ ವಿಭಾಗದಲ್ಲಿ ನನಗೆ ಎಲ್ಲೂ ಕೂಡ ತೊಂದರೆ ಇಲ್ಲ.
ನಿಜ
T20 ಆಗಲಿ, ಒನ್ ಡೇ ಆಗಲಿ, ಟೆಸ್ಟ್ ಆಗಲಿ, ನಮಗೆ ಬ್ಯಾಟಿಂಗ್ ಪ್ರಾಬ್ಲಮೇ ಕೊಡ್ತಾ ಇಲ್ಲ. ಬಟ್ ಒಂದಂತೂ ನಿಜ, ಯಂಗ್ಸ್ಟರ್ಸ್ ತಮಗೆ ಸಿಕ್ಕಂಥ ಅವಕಾಶವನ್ನು ಅದ್ಭುತವಾಗಿ ಬಳಸ್ಕೊಳ್ತಾ ಇದ್ದಾರೆ. ನಿನ್ನೆ ಸಾಯಿ ಸುದರ್ಶನ್ ಅವರ ಎಲ್ಲ ಒಂದು ಶಾರ್ಟ್ಸ್ಗಳನ್ನು ನೋಡಿದರೆ ತುಂಬ ಚೆನ್ನಾಗಿತ್ತು ಪ್ರೇಮ್ ನಿನ್ನೆ.
ನಿಜ ಪಾಟೀಲ್, ನಿಜ ಪಾಟೀಲ್. ಇನ್ನೊಂದು ಕಡೆಗೆ 2023ರಲ್ಲಿ ನಾವು 8 ಬಾರಿ 5 ವಿಕೆಟ್ ಗೊಂಚಲನ್ನು ಪಡೆದ ಹೆಗ್ಗಳಿಕೆ ಭಾರತದ ಬೌಲರ್ದಿದೆ. ಅದರಲ್ಲಿ 4 ಬಾರಿ ನಮ್ಮ ಮೊಹಮ್ಮದ್ ಶಮಿನೇ ಪಡೆದುಕೊಂಡಿದ್ದಾರೆ. ಈಗ ಹರ್ಷದೀಪ್ ಸಿಂಗ್ ಕೂಡ ಆ ಪಟ್ಟಿಯಲ್ಲಿ ಸೇರ್ಕೊಳ್ತಾರೆ.
ಹೌದು ಹೌದು.
ಈಗ ಅದೇ ಒಂದು ಸಾಧನೆ ನೋಡ್ಬಿಡೋಣ ಪಾಟೀಲ್ರೆ. ಸೌತ್ ಆಫ್ರಿಕಾದ ಪರವಾಗಿ ಯಾವೆಲ್ಲ ಬೌಲರ್ಗಳು 5 ವಿಕೆಟ್ ಗೊಂಚಲ್ ಪಡೆದಿದ್ದಾರೆ? ನಾನು ಈಗಾಗಲೇ ಹೇಳಿದ ಹಾಗೆ ವೇಗದ ಬೌಲರಲ್ಲಿ ಈಗ ಹರ್ಷದೀಪ್ ಸಿಂಗ್ ಮಾತ್ರ ಆ ಸಾಧನೆ. ಅದನ್ನು ಹೊರತುಪಡಿಸಿದ್ರೆ ಸ್ಪಿನ್ನರ್ ಆಲ್ರೆಡಿ ಕೂಡ ತೆಗೆದುಕೊಂಡಿದ್ದಾರೆ. ಪಾಟೀಲ್, ಈ ಪಟ್ಟಿಯನ್ನ ಎಕ್ಸ್ಪ್ಲೇನ್ ಮಾಡೋದಾದ್ರೆ ಯಾವ್ಯಾವ ವರ್ಷ ಮತ್ತು ಎಷ್ಟೆಷ್ಟು ವಿಕೆಟ್, ಎಷ್ಟೆಷ್ಟು ರನ್ ಅಂತ.
ಒಂದು ಬೌಲರ್ಗಳಿಗೆ 5 ವಿಕೆಟ್ ಸಾಧನೆ ಅಂದರೆ ಹೇಗೆ ಗೊತ್ತಾ, ನಮ್ಮ ಬ್ಯಾಟ್ಸ್ಮನ್ಗಳು ಎಲ್ಲ 100, 150 ಹೊಡಿತಾರಲ್ಲ, ಆ ಒಂದು ಸಾಧನೆಯಲ್ಲಿ ಯಾವ ರೀತಿಯಾಗಿ ಕುಣಿದು ಕುಪ್ಪಳಿಸ್ತಾರೋ ಆ ಒಂದು ಸಂತೋಷ ಹೇಗಿರುತ್ತೋ ಬೌಲರ್ಗಳಿಗೂ ಕೂಡ ಈ ಒಂದು ಸಾಧನೆ ತುಂಬ ಕಡಿಮೆ. ಎಲ್ಲ ಮ್ಯಾಚಲ್ಲೂ ಕೂಡ ನೀವು 5-5 ವಿಕೆಟ್ ತೆಗೆದುಕೊಳ್ಳೋಕ್ಕಾಗಲ್ಲ. ಬಟ್ ದಕ್ಷಿಣ ಆಫ್ರಿಕಾದಲ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧ ಈ ಒಂದು ಸಾಧನೆ ಇದೆಯಲ್ಲ, ತುಂಬ ತುಂಬ ದೊಡ್ಡ ಸಾಧನೆ ಅಂತ ಹೇಳ್ಬೋದು. ನಿನ್ನೆ ಹರ್ಷದೀಪ್ ಸಿಂಗ್ ಎಲ್ಲೂ ಕೂಡ ಆ ದಕ್ಷಿಣ ಆಫ್ರಿಕಾ ಬ್ಯಾಟ್ಸ್ಮನ್ಗಳು ಪುಟಿದೇಳುವಂಥದ್ದು ಕಾಣಲೇ ಇಲ್ಲ ನಮಗೆ. ಅಷ್ಟೊಂದು ಲೈನ್ ಆ್ಯಂಡ್ ಲೆಂತ್ ನೋಡಿ, ಪ್ಯಾಡ್ಗೆ ಬಾಲ್ ಹಾಕ್ತಾ ಇದ್ರು, ಬೋಲ್ಡ್ ಕಟ್ ಆ್ಯಂಡ್ ಬೋಲ್ಡು ತುಂಬ ಅದ್ಭುತವಾಗಿ ಬಂತು. 3 ಜನ ಈಗಾಗಲೇ ಆ ಒಂದು ದಕ್ಷಿಣ ಆಫ್ರಿಕಾ ವಿರುದ್ಧ 5 ವಿಕೆಟ್ಗಳ ಸಾಧನೆಯನ್ನು ಮಾಡಿದರು. ಅದು ಸ್ಪಿನ್ನರ್ಗಳಾಗಿದ್ದರು. ಮೊದಲನೇದಾಗಿರೋರು ಸುನಿಲ್ ಜೋಶಿ ನೋಡಿ, 1999ರಲ್ಲಿ 6 ರನ್ಗಳನ್ನು ನೀಡಿ 5 ವಿಕೆಟ್ನ ಪಡೆದುಕೊಂಡಿದ್ರು. ಇನ್ನು ಎರಡನೇದಾಗಿ ಯಜುವೇಂದ್ರ ಚಹಲ್ 22 ರನ್ಗಳನ್ನು ನೀಡಿ 5 ವಿಕೆಟ್ ತಗೊಂಡಿದ್ರು, ಅದು 2018ರಲ್ಲಿ. ಇನ್ನು ಸರ್ ರವೀಂದ್ರ ಜಡೇಜಾ ಕೂಡ 33 ರನ್ಗಳನ್ನು ನೀಡಿ 5 ವಿಕೆಟ್ನ ಪಡ್ಕೊಂಡಿದ್ರು, ಅದು 2016ರಲ್ಲಿ. ನಿನ್ನೆ ಕೂಡ ಒಂದು ಸಾಧನೆ ಆಯಿತು, ಅದು ಕೂಡ ಅರ್ಷದೀಪ್ ಸಿಂಗ್ ನಿನ್ನೆ ನೋಡಿ 5 ವಿಕೆಟ್ನ ತಗೊಂಡ್ರು, 37 ರನ್ಗಳನ್ನು, ಕೇವಲ 37 ರನ್ಗಳನ್ನು ಕೊಡ್ತಾರೆ 2023 ಈಗ ನಡೀತಾ ಇರುವಂತಹ ಮ್ಯಾಚ್. ಒಂದಂತೂ ನಿಜ, ನಿನ್ನೆ ಅರ್ಷದೀಪ್ ಸಿಂಗ್ ಒಂದು ಒಳ್ಳೆ ಕಮ್ಬ್ಯಾಕ್ ಅಂತ ಹೇಳ್ಬೋದು. ನೋಡಿ, T20ಲಿ ಹೊಡಿಸ್ಕೊಂಡಿದ್ರು, ಅದಕ್ಕಿಂತ ಮುಂಚಿನ ಒಂದು ಸರಣಿಯಲ್ಲಿ ಆಸ್ಟ್ರೇಲಿಯಾ ಸರಣಿಯಲ್ಲಿ ಹೊಡಿಸ್ಕೊಂಡಿದ್ರು. ಬಟ್ ದಕ್ಷಿಣ ಆಫ್ರಿಕಾ ವಿರುದ್ಧ ODIನಲ್ಲಿ ಕಮ್ಬ್ಯಾಕ್ ಆದರು. ಇದು ಅವ್ರಿಗೆ ಎಷ್ಟು ಇಂಪಾರ್ಟೆಂಟ್ ಅಂದರೆ ಮುಂದಿನ ವಿಶ್ವಕಪ್ ಆಗಿರ್ಬೋದು, ಅದ್ರ ಜೊತೆಗೆ ವಿವಿಧ ಟೂರ್ನಿಗಳೇನಾಯಿತು, ಇದಕ್ಕೆ ಆಯ್ಕೆ ಆಗಬೇಕು ಅಂತಂದರೆ ಅರ್ಷದೀಪ್ ಈ ಸಾಧನೆ ಬೇಕಾಗಿತ್ತು. ಅದ್ರ ಜೊತೆಗೆ ಅವ್ರನ್ನ ಒಬ್ಬರೇ ಅಲ್ಲ, ಅವೇಶ್ ಖಾನ್ ಕೂಡ ತುಂಬ ಚೆನ್ನಾಗಿ ಬಾಲ್ ಹಾಕಿದ್ರು, ನಿನ್ನೆ 4 ವಿಕೆಟ್ನ ಕಬಳಿಸಿದ್ರು. ನನಗನ್ಸಿದ ಮಟ್ಟಿಗೆ ಅರ್ಷದೀಪ್ ಲೈನ್ ಆ್ಯಂಡ್ ಲೆಂತ್ ತುಂಬ ಭರ್ಜರಿಯಾಗಿತ್ತು, ಒಂದು ಸ್ವಲ್ಪ ವೇರಿಯೇಷನ್ ಇರಲಿಲ್ಲ, ಬಟ್ ಆ ಒಂದು ವೇಗದಲ್ಲಿಯೇ ಬಾಲ್ ಬ್ಯಾಟ್ಸ್ಮನ್ಗಳನ್ನು ಹೆದರಿಸಿದ್ರು, ವಿಕೆಟ್ನ ಕಬಳಿಸಿದ್ರು. ನನಗನ್ಸಿದ ಮಟ್ಟಿಗೆ ಬೆಸ್ಟ್ ಬಾಲಿಂಗ್ ಇದು ಅಂತ ಅನ್ಕೋತೀನಿ.
ಪಾಟೀಲ್, ಇನ್ನೊಂದ್ ಕಡೆಗೆ ನೀವು ಅರ್ಷದೀಪ್ ಸಿಂಗ್ ಬಗ್ಗೆ ಹೇಳ್ತಾ ಇದ್ರಿ, ನಿನ್ನೆ ಪ್ಲೇಯರ್ ಆಫ್ the match ಕೂಡ ಇವರೇ ಆಗ್ತಾರೆ.
ಅವರೇ ತಗೊಂಡ್ರು.
ಹಾಗಿದ್ರೆ ಅರ್ಷದೀಪ್ ಸಿಂಗ್ ನಿನ್ನೆ ಯಾವ ಎಕಾನಮಿಯಲ್ಲಿ ಬೌಲಿಂಗ್ ಮಾಡಿದ್ರು? 5 ವಿಕೆಟ್ ಪಡೆದ್ರು ಅಂತ ನಮ್ಗೆಲ್ಲ ಗೊತ್ತಿದೆ. ಆ ಯಾವ ಎಕಾನಮಿಯಲ್ಲಿ ಎಷ್ಟು ರನ್ ಕೊಟ್ಟಿದ್ರು?
ಹೌದೌದು
ನಿನ್ನೆ ಪ್ಲೇಯರ್ ಆಫ್ the match ಅವರಿಗೆ ಕೊಡ್ಲಿಕ್ಕೆ ಏನ್ ಕಾರಣ ಅನ್ನೋದನ್ನ ಪಾಟೀಲ್ ಜೊತೆ ಕೇಳ್ತಾ ಹೋಗ್ತೀನಿ. ಪಾಟೀಲ್, 5 ವಿಕೆಟ್ ಗೊಂಚಲನ್ನ ಪಡೆಯುವುದು ಒಬ್ಬ ಬೌಲರ್ಗೆ, ಅದು ಕೂಡ ಈಗ ವಿಶ್ವಕಪ್ ಹತ್ರ ಇದೆ, ಆಯ್ಕೆ ಸಮಿತಿಯ ಮನ ಗೆಲ್ಬೇಕು.
ಹೌದೌದು
ಈ ದೃಷ್ಟಿಕೋನದಿಂದ ನೋಡೋದಾದ್ರೆ 5 ವಿಕೆಟ್ ತೆಗೆದಿರುವಂತಹ ಸಾಧನೆಯನ್ನ ಅವಿಶ್ ಖಾನ್ ಕೂಡ ಮಾಡಿದ್ದಾರೆ. ಜೊತೆಗೆ ನಿನ್ನೆ ಪ್ರಮುಖ ಹೈಲೈಟ್ಸ್ಗಳ ಬಗ್ಗೆ ನಾವು ಕಣ್ಣಾಯಿಸೋದಾದ್ರೆ ಪಾಟೀಲ್ರೆ, ಅವಿಶ್ ಖಾನ್ ಕೂಡ 4 ವಿಕೆಟ್ ತೆಗೆದು ಮಿಂಚುತ್ತಾರೆ.
ಹೌದೌದು.
ಅದಾದ್ಮೇಲೆ ಸಾಯಿ ಸುದರ್ಶನ್ ಕೂಡ 55 not out ಆಗ್ತಾರೆ ಇಲ್ಲಿ. ಇನ್ನ ಶ್ರೇಯಸ್ ಅಯ್ಯರು ಇನ್ನೆರಡು ಪಂದ್ಯಗಳಲ್ಲಿ ಆಡಲ್ಲ ಅನ್ನುವ ಮಾಹಿತಿ ಇದೆ.
ಹ್ಮ್
ಅವರು ಟೆಸ್ಟ್ಗೆ ನಾನು ಅಭ್ಯಾಸವನ್ನ ಮಾಡಬೇಕು, ಇನ್ನೆರಡು ಪಂದ್ಯ ಆಡಲ್ಲ ಅಂತ ಅವರೇ ಕೂಡ ಹೇಳಿದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ನಿನ್ನೆ ಮ್ಯಾಚಲ್ಲೇ 50 ಬಾರಿಸಿ ನೀವು ಆಡ್ಕೊಂಡು ಹೋಗಿ ಗೆಲ್ಸಿ ಹೋಗ್ತಾ ಇದ್ದೀನಿ ಅಂತ ಒಳ್ಳೆ ಒಂದು ಲಾಸ್ಟ್ ಒಂದು 6 ರನ್ ಬೇಕಾದಾಗ ಔಟ್ ಆಗ್ತಾರೆ ಪಾಟೀಲ್ರೆ.
ಹೌದೌದು.
ಈ ಹೈಲೈಟ್ಸ್ ಬಗ್ಗೆ ಮಾತನಾಡುವುದಾದ್ರೆ
ಒಂದು ಭಾರತದ ಗೆಲುವಿಗೆ 4 ಹೈಲೈಟ್ಸ್ಗಳನ್ನು ನಾವು ಇಟ್ಟಿದ್ದೀವಿ, ಇದೇಪ ನಮಗೆ ಗೆಲುವಿಗೆ ಕಾರಣ ಅಂತ.
ನಿಜ.
ಮೊದಲನೇದಾಗಿ ಅರ್ಷದೀಪ್ ಸಿಂಗ್ ಅವಾಗಲೇ ಹೇಳಿದೆ, 5 ವಿಕೆಟ್ ಬ್ಯಾಕ್ ಬೋನ್ನ ಮುರಿದು ಬಿಟ್ರು. ಅವ್ರ ಜೊತೆಗೆ ಒಳ್ಳೆ ಕಮ್ಬ್ಯಾಕ್ನ ಮಾಡಿದ್ದು ಅವೇಶ್ ಖಾನ್. ನೋಡಿ ಎಷ್ಟು ಕಾಂಪಿಟೇಷನ್ ಇದೆ ಬೌಲರ್ಗಳಲ್ಲೂ. ನಮಗೆ ಈಗ ಇವರು ಬೂಮ್ರಾ ಇಲ್ಲ, ಶಮಿ ಇಲ್ಲ, ಆದರೂ ಕೂಡ ಈಗ ಯಾರನ್ನಪ್ಪ ಆಡಿಸೋದು ಅಂತ ಇದ್ವಿ. ಬಟ್ ಅವೇಶ್ ಖಾನ್ ಕಮ್ಬ್ಯಾಕ್ ಆಗಿರೋದು ನಿಜವಾಗ್ಲೂ ಒಂದು ಒಳ್ಳೆಯ ಸುದ್ದಿ ಅಂತ ಹೇಳ್ಬೋದು. ಅದ್ರ ಜೊತೆಗೆ ನಿನ್ನೆ ಸಾಯಿ ಸುದರ್ಶನ್ ಒಬ್ಬ ಯಂಗ್ ಬ್ಯಾಟ್ಸ್ಮನ್ ಈ ರೀತಿಯಾದಂತಹ ಒಂದು ಆಟವನ್ನು ಎಲ್ಲರೂ ಕೂಡ ನಿರೀಕ್ಷೆ ಮಾಡ್ತಾ ಇದ್ದಾರೆ. ನೋಡಿ, ನಿಮಗೆ ಅಲ್ಲಿ ಕಿಶನ್ ಅವ್ರ ಕಾಂಪಿಟೇಷನ್ ನಡೀತಾ ಇದೆ, ಗಾಯಕ್ವಾಡ್ ಕಾಂಪಿಟೇಷನ್ ಇದೆ, ಆಮೇಲೆ ತುಂಬ ಆಟಗಾರರು ಓಪನಿಂಗ್ ಸ್ಲಾಟ್ನಲ್ಲಿ ಆಡಬೇಕು ಅನ್ನುವಂಥ ಕಾಂಪಿಟೇಷನಲ್ಲಿ ಇದ್ದಾಗ ಇಂತಹ ಒಂದು ಆಟ ಬಂದಾಗ ನಾನು ಕೂಡ ಇದೀನಪ್ಪ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಸಾಯಿ ಸುದರ್ಶನ್ ವರ್ಲ್ಡ್ ಕಪ್ಗೆ ಆಯ್ಕೆ ಆಗ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಮುಂದಿನ ODI ಪಂದ್ಯಗಳು ಏನು ಸರಣಿಗಳಿದ್ದಾವೆ, ಆ ಒಂದು ಸರಣಿಗಳಿಗೆ ನಾನು ಇದ್ದೀನಿ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಇದ್ರ ಎಲ್ಲದರ ಜೊತೆಗೆ ಒಬ್ಬ ಹಿರಿಯ ಆಟಗಾರ, ಹೊಡಿಬಡಿ ಆಟಗಾರ ಶ್ರೇಯಸ್ ಅಯ್ಯರ್ ನೋಡಿ, ಮೊದಲ ಬಾಲ್ನಲ್ಲೇ ಬಂದು ವಿ ಶೇಪಲ್ಲೇ ಅದ್ಭುತವಾಗಿ ಒಂದು ಡ್ರೈವ್ನ ಹೊಡಿತಾರೆ, ಬೌಂಡ್ರಿ ಗೆರೆ ಬೀಳುತ್ತೆ. ಅಲ್ಲೇ ಅಂದ್ಕೊಂಡಿದ್ದೆ ನಾನು 150 ಅಂತೂ ಬರುತ್ತೆ ಇವ್ರ ಕಡೆಯಿಂದ ಅಂತ. ತುಂಬ ನೀಟಾಗಿ ಬಾಲು ಬ್ಯಾಟಿಗೆ ಈಸಿಯಾಗಿ ಬರ್ತಾ ಇತ್ತು. ಅದೇ ಅವ್ರು ದಕ್ಷಿಣ ಆಫ್ರಿಕಾ ಆಡೋದನ್ನು ನೋಡಿದರೆ ನಾನು ಅನ್ಕೋತಾ ಇದ್ದೆ, ಓ ನಮಗೂ ಟಫ್ ಆಗುತ್ತಪ್ಪ ಇದು ಅಂತ ಅಂದ್ಕೊಂಡಿದ್ದೆ. ಸ್ವಿಂಗ್ ಆಗಲೇ ಇಲ್ಲ ಅವ್ರ ಬೌಲಿಂಗ್ನಲ್ಲಿ. ಬಟ್ ಈ 4 ಹೈಲೈಟ್ಸ್ಗಳು ನಿನ್ನೆ ನಮ್ಮ ಗೆಲುವಿಗೆ ಕಾರಣ ಆಯಿತು. ನನಗೆ ತುಂಬ ಇಂಪ್ರೆಸಿವ್ ಆಗಿ 2 ಕಂಡು ಕೂಡ ಕಾಣ್ತು. ಒಂದು ಅರ್ಷದೀಪ್ ಸಿಂಗ್ 5 ವಿಕೆಟ್, ಇನ್ನು ಸಾಯಿ ಸುದರ್ಶನ್ 50. ಇವಿಬ್ಬರೂ ಕೂಡ ಒಂದು ಒಳ್ಳೆಯ ಲೈಫ್ನ ಕಟ್ಕೋಬಹುದು ಅಂತ ನಾನು ಅನ್ಕೋತೀನಿ ಈ ಒಂದು ಸೀರೀನಲ್ಲಿ.
ನಿಜ ಪಾಟೀಲ್. ಇನ್ನು ನೀವು ಸಾಯಿ ಸುದರ್ಶನ್ ಬಗ್ಗೆ ಹೇಳ್ತಾ ಇದ್ರಿ ಪಾಟೀಲ್. ಸಾಯಿ ಸುದರ್ಶನ್ ಈಗಾಗಲೇ ಹೇಳಿದಾಗೆ ಭಾರತದ ಪರ ಪಾದಾರ್ಪಣೆ ಮಾಡಿದ 400ನೇ ಆಟಗಾರರು ನಿನ್ನೆ.
ಹೌದು
ಅದೇ ಒಂದು ಸ್ಲಾಟ್ ದೊಡ್ಡ ಅಮೌಂಟ್ ಅಂದರೆ ಟೋಟಲ್ 400ನೇ ಆಟಗಾರರಾಗಿ ಬರಬೇಕಾದ್ರೆ ಒಂದಲ್ಲೊಂದು ದಾಖಲೆ ಇರಲಿ ನಂದು ಅನ್ನುವ ರೀತಿಗೆ ಅವರು ಒಂದು ಒಳ್ಳೆಯ ಆಟವನ್ನು ಆಡ್ತಾರೆ, not out ಆಗ್ತಾರೆ. ನೋಡಿ, ಅಲ್ಲಿ ಸಾಯಿ ಸುದರ್ಶನ್ ಭಾರತದ ಪರ ಆಡಿದ 400ನೇ ಏಕದಿನ ಆಟಗಾರ ಪಾಟೀಲ್. ಈ ಆಟಗಾರ ನಿನ್ನೆ ನನಗನ್ಸತ್ತೆ ಈ ರೀತಿಯ ಜವಾಬ್ದಾರಿಯನ್ನ ಒಂದು ವೇಳೆ ಗಾಯಕ್ವಾಡ್ ತೆಗೆದುಕೊಂಡಿದ್ರೆ ಲೋ ಸ್ಕೋರ್ ಇದರಲ್ಲಿ not out ಕೂಡ ಆಗ್ಬೋದಾಗಿತ್ತು.
ಹೌದು.
ಯಾಕಂದ್ರೆ ಏಕದಿನ ತವರಿನಲ್ಲಿ ದಕ್ಷಿಣ ಆಫ್ರಿಕಾ ಕನಿಷ್ಠ ಮೊತ್ತ ಅಂತ ಹೇಳಿದ್ರೆ 116 ಇದೇ ಇರೋದು. ಯಾಕಂದ್ರೆ ಇಂಡಿಯಾದ ಮೇಲೇನೆ 2018ರಲ್ಲಿ ದಕ್ಷಿಣ ಆಫ್ರಿಕಾ 118 ಕಾಲ್ಔಟ್ ಆಗಿತ್ತು. ಈ ಮೊತ್ತವನ್ನು ನೋಲಾಸಲ್ಲಿ ಹೊಡಿಬೋದಾಗಿತ್ತು. ಇವರದ ರೀತಿಯ ಆಟ ಋತುರಾಜ್ ಗಾಯಕ್ವಾಡ್ ಕಡೆಯಿಂದ ಬರಲಿಲ್ಲ ಪಾಟೀಲ್. ಎಸ್ಪೆಷಲಿ ಆಟಗಾರನ ಬಗ್ಗೆ ಹೇಳುವುದಾದ್ರೆ.
ಒಂದು ಸಾಯಿ ಸುದರ್ಶನ್ ನಿನ್ನೆ 43 ಬಾಲಲ್ಲೇ 55 ರನ್ಗಳನ್ನು ಗಳಿಸಿದ್ದಾರೆ. ಅದು ಕೂಡ ಒಂದು ಇಂಪ್ರೆಷನ್ ನೋಡಿ, not out ಆಗಿ ಉಳಿದಿದ್ದಾರೆ.
ನಿಜ.
ಲಾಸ್ಟ್ ಕ್ಯಾಚ್ ಬಿಟ್ಟರು ಇಲ್ಲ ಅಂತ ಹೇಳಲ್ಲ, ಅದು ಕೂಡ ಅಪ್ಪರ್ ಕಟ್ ಹೊಡೆಯೋದಕ್ಕೆ ಹೋದರು, ಬಟ್ ಆ ಒಂದು ಕ್ಯಾಚ್ ಮಿಸ್ ಆಯಿತು. ಬಟ್ ಒಂದು ಲೆಕ್ಕಾಚಾರದಲ್ಲಿ ಗಾಯಕ್ವಾಡು, ಆಮೇಲೆ ತುಂಬ ನಾನು ಅವಾಗಲೇ ಹೇಳಿದೆ, ತುಂಬ ಕಾಂಪಿಟೇಷನ್ ಇದೆ ಈ ಒಂದು ಓಪನಿಂಗ್ ಸ್ಲಾಟ್ನಲ್ಲಿ. ಎಲ್ಲವನ್ನ ಮೀರಿ ಇವ್ರಿಗೆ ಚಾನ್ಸ್ ಸಿಕ್ಕಿದೆ. ನಾನು ಅಂದ್ಕೊಂಡಿದ್ದೆ KL Rahul ಅವರು ಏನಾದರೂ ಬರ್ಬೋದಾ ಅಂತ, ಬಟ್ ಮೊನ್ನೆನೇ ಅವ್ರು ಪ್ರೆಸ್ ಮೀಟಲ್ಲಿ ಹೇಳಿದರು ನಾನು ಬರಲ್ಲ ಅಂತ. ಸಾಯಿ ಸುದರ್ಶನ್ ಅವರು ನಾನು ಅಂದ್ಕೊಂಡಿದ್ದೆ 4 ಅಥವಾ 5ನೇ ಸ್ಲಾಟಲ್ಲಿ ಬರ್ತಾರೆ, ಒಂದು ಒಳ್ಳೆ ಇನ್ನಿಂಗ್ಸ್ನ ಕಟ್ತಾರೆ ಅಂತ. ಬಟ್ ಓಪನಿಂಗ್ ಸ್ಲಾಟ್ನಲ್ಲಿ ಅವ್ರಿಗೆ ಅವಕಾಶ ಕೊಟ್ಟರು. ಯಂಗ್ಸ್ಟರ್ಸ್ ನೋಡಿ, ಸೊ ಗಾಯಕ್ವಾಡ್ ಕೂಡ ಒಂದು ಒಳ್ಳೆ ಅವಕಾಶ, ಬಟ್ ಮಿಸ್ಯೂಸ್ ಮಾಡ್ಕೊಂಡ್ರು ಅಂತ ಅನಿಸ್ತು. ತುಂಬ ಏನು ರನ್ ಇರಲಿಲ್ಲ ಮೊದಲು, ಆರಂಭದಲ್ಲಿ ಒಂದು ಸ್ವಲ್ಪ ಸ್ಲೋ ಆಡ್ಬೋದಾಗಿತ್ತು, ಹುಕ್ ಮಾಡೋದಕ್ಕೆ ಹೋದ್ರು ವಿಕೆಟ್ನ ಕಳ್ಕೊಂಡ್ರು. ಬಟ್ ಸಾಯಿ ಸುದರ್ಶನ್ 400ನೇ ಆಟಗಾರ, ಅದ್ರ ಜೊತೆಗೆ ಭಾರತದ ಪರ 50ಯನ್ನು ಹೊಡೆದ 17ನೇ ಆಟಗಾರ ಪಾದಾರ್ಪಣೆ ಪಂದ್ಯದಲ್ಲಿ. ಇನ್ನೂ ಒಂದು ದಾಖಲೆ ಏನು ಅಂತ ಅಂದರೆ, ಆರಂಭಿಕ ಹಂತದಲ್ಲಿಯೇ ಬಂದು 50ಯನ್ನು ಹೊಡೆದ ಮೂರನೇ ಆಟಗಾರ. ನಮ್ಮ ಕನ್ನಡಿಗರು ಅದರಲ್ಲಿದ್ದಾರೆ. ಕನ್ನಡಿಗ ರಾಬಿನ್ ಉತ್ತಪ್ಪ ಕೂಡ ಮೊದಲ ಏನು ಆರಂಭದಲ್ಲಿ ಅಂದರೆ ಏಕದಿನ ಪಾದಾರ್ಪಣೆ ಪಂದ್ಯದಲ್ಲಿಯೇ 50ಯನ್ನು ಹೊಡೆದಿದ್ರು. ಸಾಯಿ ಸುದರ್ಶನ್ ನನಗನಿಸಿದ ಮಟ್ಟಿಗೆ ಈ ಸೀರೀಸ್ನಲ್ಲಿ ಇನ್ನು ಮುಂದಿನ 2 ಪಂದ್ಯಗಳಲ್ಲೂ ಕೂಡ ಓಪನಿಂಗ್ ಸ್ಲಾಟ್ನಲ್ಲಿ ಬಂದರೆ, ಇನ್ನೊಂದು ಸೆಂಚುರಿ ಬಂದರೆ ಖಂಡಿತವಾಗ್ಲೂ ಮುಂದಿನ ಎಲ್ಲ ಏಕದಿನ ಸರಣಿಗಳಿಗೂ ಆಯ್ಕೆ ಮಾಡಬಲ್ಲಂತಹ ಒಬ್ಬ ಪ್ರತಿಭಾನ್ವಿತ ಆಟಗಾರ ಅಂತ ನಾನು ಅನ್ಕೋತೀನಿ ಪ್ರೇಮ್.
ಓಕೆ ಪಾಟೀಲ್, ಇನ್ನ ಬಹಳಷ್ಟು ಸಾಥ್ ಕೊಟ್ಟಂತ ಆಟಗಾರ ಅಂತ ಹೇಳಿದ್ರೆ ನಿನ್ನೆ ಅನುಭವಿ ಆಟಗಾರರು ಒಬ್ಬ ಯಂಗ್ ಪ್ಲೇಯರ್ನ ಹೇಗೆ ನಡೆಸ್ಕೊಂಡು ಹೋಗ್ತಾರೆ ಅನ್ನೋದಕ್ಕೆ ನಿನ್ನೆ ಶ್ರೇಯಸ್ ಅಯ್ಯರ್ ಆಟ ನಮಗೆ ಕಾಣ ಸಿಗ್ತಾ ಇತ್ತು ಪಾಟೀಲ್. ಅಷ್ಟೊಂದು ಅದ್ಭುತವಾಗಿತ್ತು ಶ್ರೇಯಸ್ ಅಯ್ಯರ್ ಆಟ ಕೂಡ. ಹಾಗಾಗಿ ಇವರ ಜೊತೆಗೆ ಒಂದಿಷ್ಟು ತಾಳ್ಮೆಯಿಂದ ಶ್ರೇಯಸ್ ಅಯ್ಯರ್ ಅದ್ಭುತವಾಗಿ ಆಡ್ತಾರೆ ನನಗನ್ಸೋ ಪ್ರಕಾರ ಪಾಟೀಲ್ರೆ. ಅವರ ಇನ್ನಿಂಗ್ಸ್ ಬಗ್ಗೆ ಮಾತನಾಡ್ತಾ ಹೋಗೋದಾದ್ರೆ ನಿನ್ನೆ ಅವರ ಬ್ಯಾಟಿಂದ ಒಂದು 50 ಕೂಡ ಬಂತು.
ಹೌದೌದು,
Not out ಆಗುವ ಹಂತಕ್ಕೆ ಅವರು ಕೂಡ ಇದ್ರು. ಲಾಸ್ಟಲ್ಲಿ ಒಂದು ವಿಕೆಟ್ ಹೋಗುತ್ತೆ.
ಹೋಗುತ್ತೆ.
ಒಬ್ಬ ಜೂನಿಯರ್ ಅದರ್ ಎಂಡಿಂದ ಆಡ್ತಾ ಇರ್ಬೇಕಾದ್ರೆ ಸೀನಿಯರ್ ಸಾಥ್ ಕೊಡುವುದು ತುಂಬಾ ಮುಖ್ಯ ಆಗುತ್ತೆ.
ಹೌದು ಹೌದು ಹೌದು.
ಅಗ್ರೆಸಿವ್ನೆಸ್ ಬ್ಯಾಟಿಂಗು ಹೋಗಲ್ಲ ಅವರು. ಅಂದ್ರೆ ವಿಕೆಟ್ ಕಳೆದುಕೊಳ್ಳುವ ಅಗತ್ಯ ಇರಲಿಲ್ಲ ಅಂತ ನಂಗೆ ಅನ್ಸುತ್ತೆ.
ಹ್ಞೂ ಹ್ಞೂ.
ಅವರ ಬ್ಯಾಟಿಂಗ್ ಬಗ್ಗೆ ಮಾತನಾಡೋದಾದ್ರೆ ಪಾಟೀಲ್ರೆ.
ಒಂದು ನೀವು ಒಳ್ಳೆ ಮಾತನ್ನ ಹೇಳಿದರೆ, ಒಬ್ಬ ಯಂಗ್ಸ್ಟರ್ಸ್ ಇದ್ದಾನೆ, ಅವ್ರ ಜೊತೆಗೆ ಇವರು ಆಟ ಆಡೋದು ಅಂತ. ಕೆಲವೊಬ್ಬರು ಯಂಗ್ಸ್ಟರ್ಸ್ ಜೊತೆಗೆ ನೋಡಿ ನಾನು ಹೊಡಿತೀನಿ, ನೀನು ಸುಮ್ಮನೆ ಸಿಂಗಲ್ ಕೊಡು ಅನ್ನುವಂಥ ಮನಸ್ಥಿತಿಯಲ್ಲಿ ಇರ್ತಾರೆ. ಬಟ್ ನಿನ್ನೆ ಶ್ರೇಯಸ್ ಅಯ್ಯರ್ ಇಬ್ಬರೂ ಕೂಡ ತಾಳಮೇಳ ತುಂಬ ಚೆನ್ನಾಗಿತ್ತು. Run up the between wicket ತುಂಬ ಚೆನ್ನಾಗಿ ಓಡ್ತಾ ಇದ್ರು ಇಬ್ಬರು ಕೂಡ. ಸಿಂಗಲ್ಸ್ ಡಬಲ್ಸನ್ನು ಜಾಸ್ತಿ ಕಲೆ ಹಾಕ್ತಾಯಿದ್ರು. ನೋಡಿ, ಒಂದು ಕಡೆಗೆ ಸಾಯಿ ಸುದರ್ಶನ್ ಎಂದಿನ ಆಟ 9 ಬೌಂಡ್ರಿ ಹೊಡೆದಿದ್ದಾರೆ ಅವರು. ನೋಡಿ, ಅವಾಗ ಶ್ರೇಯಸ್ ಅಯ್ಯರ್ ಇಲ್ಲಪ್ಪ ರನ್ ಕಡಿಮೆ ಇದೆ, ಈಸಿಯಾಗಿ ಆಡು, ಹಾಗೆ ಹೀಗೆ ಅನ್ನುವಂಥದ್ದಿಲ್ಲ. ನಿನಗೆ ಯಾವ ಸ್ಲಾಟಲ್ಲಿ ಬೇಕು ಬಾಲ್ ಒಳ್ಳೆ ಸ್ಲಾಟಲ್ಲಿ ಬಿತ್ತು ಅಂದ್ರೆ ಈಸಿಯಾಗಿ ಬೌಂಡ್ರಿ ಹೊಡಿ ಅಂತ ಕಮ್ಯುನಿಕೇಷನ್ ಇಬ್ಬರದು ತುಂಬ ಚೆನ್ನಾಗಿತ್ತು. ಒಂದು ಶ್ರೇಯಸ್ ಅಯ್ಯರ್ ಕೂಡ ನೋಡಿ ಒಳ್ಳೆ ಸಾಥನ್ನ ಕೊಟ್ಟರು, 6 ಬೌಂಡ್ರಿ 1 ಸಿಕ್ಸರ್. ಒಬ್ಬ ಅನುಭವಿ ಆಟಗಾರ ಹೇಗೆ ಆಡಬೇಕು ಇಂಥ ಪರಿಸ್ಥಿತಿಲಿ. ಒಂದು ವಿಕೆಟ್ ಬಿದ್ದಿದೆ, ಬಾಲ್ ತುಂಬ ಸ್ವಿಂಗ್ ಆಗ್ತಾ ಇತ್ತು, ಭಾರತೀಯ ಬೌಲರ್ಗಳು ಒಂದು ಸ್ವಲ್ಪ ಮಿಂಚಿದ್ರು, ಈಗಲೂ ಹಾಗೆ ಆಗತ್ತಾ ಅನ್ನುವಂಥದ್ದು ಇತ್ತು. ಬಟ್ ಇಲ್ಲಿ ಅದನ್ನು ನೀಟಾಗಿ ನಿಭಾಯಿಸಿದ್ದು ಖಂಡಿತವಾಗ್ಲೂ ಶ್ರೇಯಸ್ ಅಯ್ಯರ್. ಒಳ್ಳೆಯ ಸಾಥನ್ನ ಕೊಟ್ಟಿದ್ದು ಸಾಯಿ ಸುದರ್ಶನ್. ಇಬ್ಬರದು ಒಂದು ಜಿಗುಲು ಬುಂದಿ ಅಂತಾರಲ್ಲ, ಆ ಥರ ಒಂದು ಬ್ಯಾಟಿಂಗ್ ನಡೀತಾ ಇತ್ತು. ನಾವೊಂದು ಬೌಂಡ್ರಿ ನೀನೊಂದು ಬೌಂಡ್ರಿ ಅಂತ ಹೇಳಿ. ಬಟ್ ನನಗನ್ಸಿದ ಮಟ್ಟಿಗೆ ಇಬ್ಬರ ಆಟ ಚೆನ್ನಾಗಿತ್ತು. ಕೊನೆಗೆ ತಿಲಕ್ ವರ್ಮಾ ಬಂದು ಆ್ಯಸ್ ಅ ಫಿನಿಷರ್ ಥರ ಒಂದು ರನ್ನ ಹೊಡೆದು ಆ ಒಂದು ಆಟವನ್ನು ಮುಗಿಸಿದ್ರು. ಬ್ಯಾಟಿಂಗ್ ವಿಭಾಗದಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಚಿಕ್ಕ ರನ್ ಇತ್ತು, ಅಷ್ಟು ಹೇಳ್ಕೊಳ್ಳುವಂಥದ್ದೇನಿಲ್ಲ. ಇಬ್ಬರು ಮೂರು ವಿಕೆಟ್ ಹೋಗಿದ್ರು ಕೂಡ ನಮಗೆ ಗೆಲ್ತಾರೆ ಅನ್ನುವಂಥ ಭರವಸೆ ಇತ್ತು. ಬಟ್ ನಮಗೆ ಬಾಲಿಂಗ್ ವಿಭಾಗಕ್ಕೆ ಬಂದರೆ ಖಂಡಿತವಾಗ್ಲೂ ಬಾಲಿಂಗ್ ತುಂಬ ಸ್ಟ್ರಾಂಗ್ ಅಂತ ಅನಿಸುತ್ತೆ ನಮಗೆ.
ಪಾಟೀಲ್, ಇನ್ನೊಂದ್ ಕಡೆ ನಾವು ನಿನ್ನೆ ಕೂಡ ಮಾತನಾಡಿದ್ವಿ, ಅತಿಯಾಗಿ ಆತ್ಮವಿಶ್ವಾಸ ಎಲ್ಲೋ ಒಂದ್ ಕಡೆಗೆ ಹರಿಣಗಳ ಸ್ಟಾರ್ ಆಟಗಾರನ ಕುಗ್ಗಿಸ್ತಾ.
ಹೌದೌದು.
ಯಾಕಂತ ಹೇಳಿದ್ರೆ ಟರ್ನಿಂಗ್ ಪಾಯಿಂಟ್ ಅಂದ್ರೆ ನಂಗನ್ಸೋ ಪ್ರಕಾರ 52 ರನ್ಗೆ 4 ವಿಕೆಟ್ ಹೋಗಿದೆ. ಯಾಕಂತ ಹೇಳಿದ್ರೆ ಏಕದಿನ ಕ್ರಿಕೆಟ್ಗೆ ಕಾಲಿಟ್ಟ ಬಳಿಕ ಆಡಿದ 3 ಪಂದ್ಯಗಳಲ್ಲಿ ವಿಕೆಟ್ ಪಡೆದೇ ಒದ್ದಾಡ್ತಿರೋರು ನಿನ್ನೆ ಪಂದ್ಯದಲ್ಲಿ ಆರಂಭಕ್ಕೇನೆ ಡಬಲ್ 2 ವಿಕೆಟ್ನ ಎತ್ಕೊಂಡು ಹರಿಣಗಳನ್ನ ಸಂಕಷ್ಟ ಕಟ್ಟಿ ಹಾಕಿದವಾಗ ಇಲ್ಲಿ ಅಡಮ್ ಮರ್ಕ್ರಮ್ 4 ವಿಕೆಟ್ ಹೋದಾಗ ಮಿಲ್ಲರ್ ಅವರಿಬ್ಬರ ಜೋಡಿ ಇರುತ್ತೆ ಪಾಟೀಲ್ರೆ.
ಹ್ಞೂ. ಡೈವಲ್ಲ. ಹೌದು
ಅವರಿಬ್ರು ಕೂಡ ಜವಾಬ್ದಾರಿಯಿಂದ ಆಡಿದ್ರೆ ಒಂದು ಸ್ಪರ್ಧಾತ್ಮಕ ಮೊತ್ತವನ್ನು ಕಲೆ ಹಾಕಬಹುದಾಗಿತ್ತು ನನ್ನ ಪ್ರಕಾರ.
ಹೌದು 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 ಹೌದು.
ಅವರಿಬ್ರು ಎಲ್ಲೋ ಎಡವಿದ್ರು ಅಂತ ಅನ್ಸುತ್ತಾ ಪಾಟೀಲ್ರೆ?
ಅವರು ಎಡವಿದ್ರು ಓಕೆ, ಅದನ್ನು ನಾವು ಒಪ್ಕೊಳ್ಳೋಣ. ಯಾಕೆಂದರೆ ಸೌತ್ ಆಫ್ರಿಕಾ ಸ್ಟ್ರಾಂಗ್ ಇರೋದೇ ಬ್ಯಾಟಿಂಗ್ ವಿಭಾಗದಲ್ಲಿ. ಒಂದು ನೋಡಿ, ಹೆನ್ರಿಕ್ಸ್ ಇದ್ದಾರೆ, ಟೋನಿ, ಡೇರ್ಡೇಸನ್, ಮಕ್ರಮ್, ಕ್ಲಾಸನ್, ಮಿಲ್ಲರ್.
ಹೌದು,
ಇಲ್ಲಿವರೆಗೂ ಕೂಡ ಬ್ಯಾಟ್ಸ್ಮನ್, ಅದು ಎಂಥ ಬ್ಯಾಟ್ಸ್ಮನ್, T20 ನೀವು IPLನಲ್ಲಿ ಹರಾಜು ಹಾಕಿದ್ರೆ ಎಲ್ಲರೂ ಕೂಡ 10 ಕೋಟಿ ಮೇಲೇ ಸೇಲ್ ಆಗೋರು ಇವರು.
ನಿಜ.
ಅಂಥ ಬ್ಯಾಟ್ಸ್ಮನ್ಗಳಿದ್ದಾರೆ. ಮತ್ತು ವಿಶ್ವಕಪ್ ಅಂತ ಬಂದರೆ ಎಲ್ಲರೂ ಕೂಡ ಒಬ್ಬರನ್ನ ಬಿಟ್ಟು ಇನ್ನೊಬ್ಬರು ಆಡಿದವರೇ ಇದ್ದಾರೆ. ನನಗೆ ಆರಂಭದಲ್ಲಿ ಓಕೆ ಟೋನಿ ಇದ್ದಾರೆ, ಹೆಂಡ್ರಿಕ್ಸ್. ಇಲ್ಲಿ ವಿಕೆಟ್ ಹೋದ್ರು ನಾನು ಅನ್ಕೊಂಡಿದ್ದೆ ಮಕ್ರಮು, ಕ್ಲಾಸೆನು, ಮಿಲ್ಲರು, ಆಮೇಲೆ ಡೇರ್ ಡೆಸನ್ ಒಂದು ಒಳ್ಳೆ ಇನ್ನಿಂಗ್ಸ್ನ ಕಟ್ಟಬಹುದಾಗಿತ್ತು ಅಂತ ಅನ್ಕೋತೀನಿ. ಬಟ್ ಭಾರತದ ಬಾಲಿಂಗ್ ಬೆಂಕಿ ಚೆಂಡು ಹೆಂಗಿತ್ತು ಅಂತಂದರೆ ನೀವು ನಿಲ್ಲೋದಕ್ಕೆ ಬಿಡಲಿಲ್ಲ ನೋಡಿ. 54ಕ್ಕೆ 4 ಹೋದರೆ 52ಕ್ಕೆ, ಸಾರಿ, 52ಕ್ಕೆ 4 ಹೋಗಿತ್ತು. ಮತ್ತೆ ಅಲ್ಲಿ ಸಡನ್ಲಿ 3 ವಿಕೆಟ್ ಹೋಗುತ್ತೆ, 52ಕ್ಕೆ 6 ಆಗುತ್ತೆ. ನಾನು ಅಂದ್ಕೊಂಡಿದ್ದೆ ಒಂದು 75ಕ್ಕೆ ಎಲ್ಲರನ್ನೂ ಆಲ್ಔಟ್ ಮಾಡ್ತಾರೆ ಅಂತ.
ನಿಜ
ಬಟ್ ನಿನ್ನೆ ಅವರಿಗೆ ಕೈ ಹಿಡಿದಿದ್ದು ಪೆಹುಕಾವೆ. ಇವರು 33 ರನ್ಗಳನ್ನು ಗಳಿಸಿದ್ರು.
ನಿಜ,
ಇರಲಿಲ್ಲ ಅಂದರೆ ಒಂದು 70 ರನ್ನಿಗೆ ಆಲ್ಔಟ್ ಮಾಡಿಬಿಡ್ತಿದ್ವಿ, ಮತ್ತೊಂದು ಇತಿಹಾಸವನ್ನು ಸೃಷ್ಟಿ ಮಾಡ್ತಾ ಇದ್ವಿ.
ಹೌದು,
ಅವರು ಎಲ್ಲಿಯೂ ಕೂಡ ಸ್ಟ್ಯಾಂಡ್ ಆಗೋದಕ್ಕೆ ನಮ್ಮ ಬೌಲರ್ಗಳು ಬಿಡಲೇ ಇಲ್ಲ. ಆರಂಭದಲ್ಲೇ ನೋಡಿ, 3 ರನ್ನಿಗೆ ಮೊದಲೇ ವಿಕೆಟ್ ಹೋಯಿತು, 3 ರನ್ನಿಗೆ ಎರಡನೇ ವಿಕೆಟ್ ಹೋಯಿತು.
ನಿಜ
ಇಲ್ಲಿ ಒಂದು 30-40 ರನ್ ಪಾರ್ಟ್ನರ್ಶಿಪ್ ಆಯಿತು, ಮೂರನೇ ವಿಕೆಟ್ ಅಲ್ಲಿ ಹೋಗುತ್ತೆ. 52ಕ್ಕೆ 4, 52ಕ್ಕೆ 5, 52ಕ್ಕೆ 6, ಒಂಥರ ಫೋನ್ ನಂಬರ್ ಬರ್ದಂಗಿತ್ತು ಅದು ನಿನ್ನೆ.
ನಿಜ
ನಿನ್ನೆ ದಕ್ಷಿಣ ಆಫ್ರಿಕಾದವರೇ ಬ್ಯಾಟಿಂಗ್ ಆಡ್ತಾ ಇದ್ದಾರೆ, ಅದು ಕೂಡ ಅವ್ರ ನೆಲದಲ್ಲೇ ಆಡ್ತಾ ಇದ್ದಾರೆ ಅಂತ ಅನಿಸ್ಬಿಡ್ತು ನನಗೆ. ಒಂದು ಲೆಕ್ಕಾಚಾರದಲ್ಲಿ ಬ್ಯಾಟಿಂಗ್ ವೈಫಲ್ಯ ಅವರ ಸೋಲಿಗೆ ಪ್ರಮುಖ ಕಾರಣ. ಬೌಲಿಂಗ್ನ ನಾನು ದೂಷಿಸೋಕೆ ಆಗೋದಿಲ್ಲ, ಯಾಕಂದರೆ ಕಡಿಮೆ ಸ್ಕೋರ್ ಇದ್ದಾಗ ಯಾರಾದರೂ ಈಸಿಯಾಗಿ ಹೋಗೋದಕ್ಕೆ ಪ್ರಯತ್ನ ಪಡ್ತಾರೆ. ಮೊದಲು ಎರಡು ಬೌಂಡ್ರಿ ಬಂತು ಅಂದರೆ ಬೌಲರ್ ವೀಕ್ ಆಗ್ತಾರೆ, ಅವ್ರ ಮೇಲೆ ನಾವು ಆಟ ಆಡ್ಬೋದು.
ನಿಜ ಪಾಟೀಲ್, ನೀವು ಹೇಳೋದು ಒಂದು. ಇನ್ನೊಂದು ಕಡೆಗೆ ನಾವು ನಾಯಕತ್ವವನ್ನು ಕೂಡ ಇಲ್ಲಿ ನೆನಪು ಮಾಡ್ಕೊಳ್ಬೇಕು ಪಾಟೀಲ್ರೆ.
ಹ್ಞೂ ಹ್ಞೂ
ನಮ್ಮ ಕನ್ನಡಿಗರ ಕ್ಯಾಪ್ಟನ್ಸಿ ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಯಾಕೆ ಅಂತ ಹೇಳ್ತೀನಿ ಅಂದ್ರೆ ನೋಡಿ, ನಿನ್ನೆ 10 ಓವರ್ನ ಅರ್ಷದೀಪ್ ಸಿಂಗ್ ಹಾಕಿದ್ರೆ 8 ಓವರ್ನ ಅವಿಶ್ ಖಾನ್ ಹಾಕ್ತಾರೆ. ಅಂದ್ರೆ ವರ್ಕ್ ಆಗ್ತಿರ್ಬೇಕಾದ್ರೆ ಚೇಂಜ್ ಮಾಡಿದ್ರು ಕೂಡ ಮೈನಸ್ ಆಗೋಗ್ಬಿಡುತ್ತೆ, ಅಲ್ಲಿ ವರ್ಕ್ ಆಗಲ್ಲ.
ಹೌದು, ಜಾಸ್ತಿ ಚೇಂಜ್ ಮಾಡಲಿಲ್ಲ.
ಇನ್ಯಾರೋ ಒಬ್ಬ ಇಬ್ಬರು ಬ್ಯಾಟ್ಸ್ಮನ್ ಸೆಟ್ ಆಗ್ಬಿಟ್ರೆ ತುಂಬಾನೇ ದರ್ಬಾರ್ ಮಾಡ್ಬಿಡ್ತಾರೆ ಪಾಟೀಲ್. ನಾವು ಅನ್ಕೊಂಡಿರೋ ಲೆಕ್ಕಾಚಾರ ತಲೆಕೆಳಗಾಗ್ಬಿಡುತ್ತೆ. ನಿನ್ನೆ ಆ ಲೆಕ್ಕಾಚಾರ ನೋಡಿದಾಗ ನೋಡಿ, ಅದ್ಭುತವಾಗಿ ಬ್ಯಾಕ್ ಟು ಬ್ಯಾಕ್ ಮತ್ತು ಅವರಿಗೆ ಅವಕಾಶವನ್ನು ಕೊಟ್ಟು ಆಡಿಸ್ತಾರೆ. ಇಲ್ಲಿ ಅದ್ಭುತವಾದ ಫೀಲ್ಡ್ ಸೆಟ್ಟಿಂಗ್ ಇರ್ಬೋದು. ಒಬ್ಬ ವಿಕೆಟ್ ಕೀಪರ್ ಕಮ್ಮ ಕ್ಯಾಪ್ಟನ್ ಆದವಾಗ ಪಾಟೀಲ್ರೆ, ಅವರು 360 ಡಿಗ್ರಿ ಆ ಒಂದು ಕೋನದಲ್ಲಿ ಎಲ್ಲವನ್ನೂ ಕೂಡ ನೋಡ್ತಾ ಇರ್ತಾರೆ ಆ ಆಯಾಮದಲ್ಲಿ. ಆ ಒಂದು ಪ್ಲಸ್ ಆಯ್ತಾ ಆ ಪಾಯಿಂಟು ಪಾಟೀಲ್ರೆ, ನಿನ್ನೆ ನಾಯಕತ್ವದ ಬಗ್ಗೆ ಮಾತನಾಡೋದಾದ್ರೆ?
ಒಂದು ಈಗ ನಾಯಕತ್ವದ ಒಂದು ಹುಮ್ಮಸ್ಸು ಜಾಸ್ತಿ ಇದೆ. ಯಾಕೆಂದರೆ ರೋಹಿತ್ ಶರ್ಮಾ ಅವ್ರನ್ನ ಕ್ಯಾಪ್ಟನ್ಸಿಯಿಂದ ಇಳಿಸ್ತಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.
ನಿಜ
ನೆಕ್ಸ್ಟ್ ಯಾರು ಅಂತ ಅಂದಾಗ KL Rahul ಅವ್ರನ್ನೇ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. KL Rahul ಅವ್ರದ್ದು ಒಂದು ಸಾಧನೆ ನಿನ್ನೆ ಹೇಳ್ತೀನಿ, ಧೋನಿ ಅವರ ಒಂದು ದಾಖಲೆಯನ್ನು ಅವ್ರು ಮುರಿದ್ರು. ಯಾಕಂದರೆ KL Rahul ನೋಡಿ, ನಾಯಕನಾಗಿ ಈಗ 10 ಏಕದಿನ ಪಂದ್ಯಗಳನ್ನು ನಿರಂತರವಾಗಿ ಗೆಲ್ಲಿಸಿಕೊಟ್ಟಂತಹ ನಾಯಕ ಅನ್ನುವಂಥ ಪಟ್ಟ. ಇನ್ನು ಇವರಿದ್ದಾರೆ ರೋಹಿತ್ ಶರ್ಮಾ 18, 19ನ ಕಂಟಿನ್ಯೂಸ್ ಆಗಿ ಗೆದ್ದು ಕೊಟ್ಟಿದ್ದಾರೆ. ಬಟ್ ಧೋನಿ ಅವರು 2018ರಲ್ಲಿ ಈ ಒಂದು ದಾಖಲೆಯನ್ನು ಮಾಡಿದರು. ಈಗ ನಮ್ಮ KL Rahul ಈ ದಾಖಲೆ ಮಾಡಿದರು ನಿನ್ನೆ. ಆ್ಯಸ್ ಎ ಕ್ಯಾಪ್ಟನ್ಸಿ ಅಂತ ಹೇಳ್ತೀನಿ, ನಿನ್ನೆ ನೋಡಿ 5 ಓವರ್ ಮಾತ್ರ ಅವ್ರಿಗೆ ಕೊಡ್ಬೋದಾಗಿತ್ತು ಹರ್ಷದೀಪ್ ಸಿಂಗಿಗೆ.
ನಿಜ
ಆಮೇಲೆ ಅವೇಶ್ ಖಾನ್ಗೂ ಕೂಡ ಒಂದು 5 ಓವರ್ ಕೊಟ್ಟು ನೆಕ್ಸ್ಟ್ ಬೇರೆ ಬೌಲರ್ಗಳಿಗೆ ಆಡಿಸ್ಬೋದಾಗಿತ್ತು. ಬಟ್ ಎಲ್ಲಿ ಬಾಲ್ ಸ್ವಿಂಗ್ ಆಗ್ತಾ ಇದೆ, ವಿಕೆಟ್ಸ್ಗಳು ಬೀಳ್ತಾ ಇದೆ ಅಂತ ಅಂದಾಗ ಬೇರೆ ಆಪ್ಷನ್ನೇ ಬೇಕಾಗಿಲ್ಲ, ಬೇಗ ಕಟ್ಟಿ ಹಾಕೋಣ ಅಂತ ಹೇಳಿ ಅವ್ರಿಗೆ ಪ್ರತಿ ಸರಿ ಬಾಲ್ನ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದರು.
ನಿಜ
ಅದು ವರ್ಕೌಟ್ ಕೂಡ ಆಯಿತು. ಅಲ್ಲಿ ಮಿಸ್ ಆಗಿದ್ರೆ ನಾವು ಬೈತಾ ಇದ್ವಿ, ಡೆತ್ ಓವರ್ಸ್ನಲ್ಲಿ ಯಾರನ್ನಪ್ಪ ಇವ್ನು ಬಾಲಿಂಗ್ ಹಾಕ್ತಾನೆ, ಇಲ್ಲಿ ಏನಾದರೂ ಮಿಲ್ಲರು ಕ್ಲೇಸನ್ನು ನಿಂತ್ಕೊಂಡ್ಬಿಟ್ಟಿದ್ರೆ ಒಂದು 100 100 ಹೊಡೆದು ಬಿಟ್ಟಿದ್ರೆ ನಾವು ಡೆತ್ ಓವರ್ಸಲ್ಲಿ KL Rahul ಅವ್ರಿಗೆ ಬೈತಿದ್ವಿ.
ನಿಜ
ಬಟ್ ಒಂದು ಲೆಕ್ಕಾಚಾರದಲ್ಲಿ ಅದೃಷ್ಟ ಕೂಡ ನಮ್ಮ ಕಡೆ ಇತ್ತು, ಅವ್ರಿಗೆ ಬೌಲಿಂಗ್ನಲ್ಲಿ ವಿಕೆಟ್ ಬಿತ್ತು. ಆ್ಯಸ್ ಅ ಕ್ಯಾಪ್ಟನ್ಸಿ ಅಂತ ಬಂದರೆ ಅದ್ಭುತವಾದಂಥ ಕ್ಯಾಪ್ಟನ್ಸಿ. ಕನ್ನಡಿಗ ಅವರ ಒಂದು ಲಯವನ್ನು ಸಾಕಷ್ಟು ಅನುಭವ ಇದೆ. ಧೋನಿ ಗರಡಿಯಲ್ಲಿ ಬೆಳಗಿದ್ದಾರೆ, ಕೊಹ್ಲಿ ಗರಡಿಯಲ್ಲಿ ಬೆಳೆದವರು, ಆಮೇಲೆ ರೋಹಿತ್ ಶರ್ಮಾ ಗರಡಿಯಲ್ಲೂ ಆಡಿದವರು. ನನಗನ್ನಿಸಿದ ಮಟ್ಟಿಗೆ ಮುಂದಿನ ಫ್ಯೂಚರ್ ಕ್ಯಾಪ್ಟನ್ ಅಂತ ಕಾಣಿಸ್ತಾ ಇರೋದು ನನಗನ್ನಿಸಿದ ಮಟ್ಟಿಗೆ ಇವರೇ.
ಇನ್ನೊಂದಿಷ್ಟು ಪಾಟೀಲ್ರೆ, ವಿಶ್ವಕಪ್ ಅಂತ ಪಂದ್ಯಗಳು ನಡೆದಾಗ ಕೂಡ ಇಂಡಿಯನ್ ಆಟಗಾರರು ಅಲ್ಲಿ ಬರುವಂತಹ ಕ್ರೀಡಾ ವೀಕ್ಷಕರಿಗೆ ಏನಿದ್ದಾರೆ ಅಭಿಮಾನಿಗಳಿಗೆ ನಿರಾಸೆ ಮಾಡಿದ್ರು.
ಹ್ಮ್
ಯಾಕೆ ಹೀಗೆ ಹೇಳ್ತಿದ್ದಾರೆ ಪ್ರೇಮ್ ಅನ್ಕೋಬೋದು ನೀವು. ನಿರಾಸೆ ಯಾಕಾಗಿತ್ತು ಅಂತ ಹೇಳಿದ್ರೆ, 50 ಓವರ್ ಆಟ ಏನಿದೆ ಅಲ್ವಾ, ಈ 50 ಓವರ್ ಆಟನ ಜಸ್ಟ್ 18 ಓವರು 16 ಓವರು ಈ ರೀತಿ ಮ್ಯಾಚನ್ನು ಮುಗಿಸುವಂತ ಕಲೆ ನಾವು ವಿಶ್ವಕಪ್ಪಲ್ಲಿ ನೋಡಿದ್ವಿ, ಆಲ್ಔಟ್ ಮಾಡ್ತಾರೆ.
ಹ್ಮ್
ನಿನ್ನೆ ಕೂಡ ಅಷ್ಟೇ ಪಾಟೀಲ್ರೆ, ಜೊಹಾನ್ಸ್ಬರ್ಗ್ ಅಲ್ಲಿ ರನ್ ಮಳೆನೇ ಹರಿಯುತ್ತೆ ಅಂತ ಹೇಳಿದ್ವಿ. ಆದ್ರೆ ಎರಡೂ ಪಂದ್ಯಗಳಿಂದ ಸೇರ್ ನಡೆದಿದ್ದು ಕೇವಲ 44.1 ಬಾಲ್ ಅಷ್ಟೇನೆ ಹಾಕ್ಲಿಕ್ಕಲ್ಲ ಆಗತ್ತೆ ಪಾಟೀಲ್ರೆ.
ಹ್ಮ್
ಈ ಒಂದು 50 ಓವರ್ ಮ್ಯಾಚ್ ಅಲ್ಲಿ 100 ಓವರ್ ಆಗಬೇಕು, ಅದರಲ್ಲಿ 44 ಓವರ್ಗೆ ಎರಡೂ ಕಡೆ ಮ್ಯಾಚ್ ಮುಗಿಯುತ್ತೆ ಅಂದಾಗ ಅಲ್ಲೊಂದಿಷ್ಟು ನಿರಾಸೆ ಇರುತ್ತೆ. ಇದು ಭಾರತೀಯ ಅಭಿಮಾನಿಗಳಿಗೆ ಖುಷಿ ಆದ್ರೂ ಕೂಡ ಅಲ್ಲಿ ಬಂದವ್ರಿಗೆ ನಿರಾಸೆ ಆಗಿರುತ್ತಲ್ವ?
ಹೌದೌದು. ಏನು ಗೊತ್ತಾ, ODI ಅಂದ ತಕ್ಷಣ ನಾವೇನು ಮಾಡ್ತೀವಿ, 50 ಓವರ್ ಅಲ್ವಾ, ಒಂದು 10 ಓವರ್ ಆದ್ಮೇಲೆ ಹೋಗೋಣ ಹಿಂಗೇನು ಅನ್ಕೊಂಡು ಬಂದಿದಾರಲ್ಲ, ಅವ್ರೇನಾದರೂ ಟಿಕೆಟ್ ತೆಗೆದು ಒಳಗೆ ಬರ್ಕೊಡ್ಕ 10 ವಿಕೆಟ್ ಹೋಯ್ತು, ಅಯ್ಯೋ ನಾವು ಏನು ನೋಡಕ್ಕೆ ಬಂದ್ವಿ ಅನ್ನೋ ಥರ ಆಗಿರುತ್ತೆ.
ನಿಜ,
ಒಂದು ಪೈಸಾ ವಸೂಲ್ ಮ್ಯಾಚ್ ಅಂತೂ ಖಂಡಿತವಾಗ್ಲೂ ಅಲ್ವೇ ಅಲ್ಲ ಅದು ದಕ್ಷಿಣ ಆಫ್ರಿಕಾದವ್ರಿಗೆ. ಆ ಬ್ಯಾಟಿಂಗ್ನಲ್ಲಿ ಒಬ್ಬರು ಒಂದು ಕಡೆಗೆ ಒಂದು ಪಾರ್ಟ್ನರ್ಶಿಪ್ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ, ಬರಲೇ ಇಲ್ಲ. ಅಭಿಮಾನಿಗಳಂತೂ ಎಂಥ ಮ್ಯಾಚ್ ನೋಡೋಕೆ ಬಂದ್ವಪ್ಪ, ಇದಕ್ಕಿಂತ ಯಾವ್ದಾದ್ರು ಮನೆಯಲ್ಲಿ T10 ಅಥವಾ ಇಂಥ ಸಣ್ಣ ಮ್ಯಾಚ್ ನೋಡಿದ್ರು ಮಜಾ ಬರುತ್ತೆ ಅನ್ನೋದತ್ರ ಇತ್ತು.
ಹೌದು,
ಬಟ್ ದಕ್ಷಿಣ ಆಫ್ರಿಕಾ ಮೊದಲ ಮ್ಯಾಚ್ನಲ್ಲಿ ಹೀಗಾಗಿದೆ ಅಂದ ತಕ್ಷಣ ಪ್ರತಿ ಮ್ಯಾಚು ಅಂತ ಅಲ್ಲ, ಒಂದೊಂದು ಸರಿ ಆಗ್ತವೆ. ನಾವು ಕೂಡ 50ಕ್ಕೆ ಆಲ್ಔಟ್ ಆಗಿದ್ದೀವಿ. ಭಾರತ ನಮ್ಮ ನೆಲದಲ್ಲೇ ವಿಕೆಟ್ ಹೋಗಿದೆ, 36ಕ್ಕೆ ಔಟ್ ಆಗಿದ್ದೀವಿ, ಅದು ಒಂದು ದಾಖಲೆ ಇದೆ.
ನಿಜ,
ಬಟ್ ಒಂದು ಲೆಕ್ಕಾಚಾರದಲ್ಲಿ ಇಂಥ ಆವಿಷ್ಕಾರಗಳು ನಡೀತಾ ಇರುತ್ತೆ. ಒಂದು ಒಳ್ಳೆಯ ಬಾಲಿಂಗ್ ಬಿದ್ದಾಗ, ಡೇ ಭಾರತದ ಬೌಲರ್ಗಳದಾಗಿದ್ದಾಗ ಏನೂ ಮಾಡೋಕ್ಕಾಗಲ್ಲ.
ಓಕೆ,
ದಕ್ಷಿಣ ಆಫ್ರಿಕಾ ಆಗಲಿ, ಆಸ್ಟ್ರೇಲಿಯಾ ಆಗಲಿ, ಪಾಕಿಸ್ತಾನ ಆಗಲಿ ಇಂಥ ಉಡೀಸ್ ಆಗೇ ಆಗ್ತಾರೆ. ಒಂದು ಲೆಕ್ಕಾಚಾರದಲ್ಲಿ ಅವೇಶ್ ಖಾನ್ ಮತ್ತು ಅರ್ಷದೀಪ್ ಇವರ ಬೆಂಕಿ ಬೌಲಿಂಗ್ ದಕ್ಷಿಣ ಆಫ್ರಿಕಾವನ್ನ ಉಡೀಸ್ ಮಾಡಿತು. ಪೈಸಾ ವಸೂಲಾಗಲಿಲ್ಲ ಪಾಪ ದಕ್ಷಿಣ ಆಫ್ರಿಕಾ ಅವ್ರ ಮುಖ ನೋಡೋಕೆ ಆಗ್ತಾ ಇರಲಿಲ್ಲ ಹೊರಗಡೆ ಹೋಗ್ತಾ ಇರುವಾಗ.
ನಿಜ. ಪಾಟೀಲ್, ಇನ್ನೊಂದು ನೀವು ಹೇಳಿದಾಗನೇ ಪೈಸಾ ವಸೂಲ್ ಮ್ಯಾಚ್ ಆಗ್ಲಿಲ್ಲ.
ಹ್ಞೂ
ಬಟ್ ತವರಿನ ನೆಲದಲ್ಲಿ ಇಷ್ಟೊಂದು ಹೀನಾಯವಾಗಿ ಸೋತಾಗ ಆ ಒಂದು ಸೋಲನ್ನ ಆಟಗಾರರ ಜೊತೆಗೆ ಅಭಿಮಾನಿಗಳಿಗೂ ಕೂಡ ಅರಗಿಸ್ಕೊಳ್ಳೋಕ್ಕಾಗಲ್ಲ. ಅಲ್ಲಿನ ಒಂದಿಷ್ಟು ಟೀಕೆಗಳಿಗೆ ಆಟಗಾರರು ಗುರಿ ಆಗ್ತಾರೆ ಪಾಟೀಲ್.
ಹೌದೌದು ಹೌದು. ಹ್ಞೂ
ಸ್ಟಾರ್ ಆಟಗಾರನ ಹೊಂದಿ ಕೂಡ ಭಾರತದ ಸ್ಟಾರ್ ಆಟಗಾರರ ಅನುಪಸ್ಥಿತಿಯಲ್ಲೂ ಕೂಡ ನೀವು ಸೋತಿದ್ದೀರಿ ಅಂದ್ರೆ ನಿಮ್ಮ ಪ್ರದರ್ಶನ ಕಳಪೆ ಅನ್ನುವಷ್ಟರ ಮಟ್ಟಿಗೆ ನಾಯಕನಿಗೆ ಟೀಕೆಗಳು ಬಂದಿರ್ತವೆ ಪಾಟೀಲ್.
ನಿಜ ನಿಜ ನಿಜ.
ಇನ್ನು ಈಗಾಗಲೇ ಭಾರತ 1-0 ಮುನ್ನಡೆಯನ್ನ ಸಾಧಿಸಿಕೊಂಡಿದೆ. ಇನ್ನು ಇರುವುದು 2 ಮ್ಯಾಚ್ಗಳು ಪಾಟೀಲ್ರೆ. ಈಗ ಆ ಸೌತ್ ಆಫ್ರಿಕಾದ ನಾಯಕ ಆಡಮ್ ಮರ್ಕ್ರಮ್ ಮೇಲೆ ಎಷ್ಟೊಂದು ಜವಾಬ್ದಾರಿ ಇದೆ. ಇನ್ನ ಜೊತೆಗೆ ಭಾರತದಲ್ಲಿ ಈಗಾಗಲೇ ನೀವು ಹೇಳಿದಾಗೆ ಕ್ಯಾಪ್ಟನ್ಸಿ ಬದಲಾವಣೆಯ ಪರ್ವ ನಡೀತಾ ಇದೆ.
ಹ್ಞೂ
ಹೀಗಿರ್ಬೇಕಾದ್ರೆ ಮತ್ತೊಬ್ಬ ಕ್ಯಾಪ್ಟನ್ ಕೂಲ್ ಅನ್ನ ತರಬೇಕು ಅನ್ನೋದಾದ್ರೆ, ಮತ್ತೊಬ್ಬ ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್ ಸಾಧನೆ, ಆತನಿಗೆ ಕ್ಯಾಪ್ಟನ್ಸಿ ಕೊಡೋದ್ರಿಂದ ವರ್ಕ್ ಆಗುತ್ತೆ ಅನ್ನೋದಾದ್ರೆ ಪಾಟೀಲ್ರೆ, ಈ ಹಂತಕ್ಕಿರ್ಬೇಕಾದ್ರೆ ನಮ್ಮ KL Rahul ಮೇಲೆ ಇನ್ನೆರಡು ಪಂದ್ಯಗಳಲ್ಲಿ ಎಷ್ಟು ಜವಾಬ್ದಾರಿ ಇದೆ, ಇನ್ನೊಂದು ಕಡೆಗೆ ಈ ಅವಮಾನದಿಂದ ಪುಟಿದೇಳಲಿಕ್ಕೆ ಅಡಮ್ ಮಾರ್ಕರ್ ಮೇಲೆ ಎಷ್ಟೊಂದು ಒತ್ತಡ ಇದೆ ಪಾಟೀಲ್?
ಹೌದು. ಒಂದು ಮಕ್ರಮ್ ಅವರ ಮನಸ್ಥಿತಿ ಬಗ್ಗೆ ನಾನು ಹೇಳ್ಬಿಡ್ತೀನಿ ನೋಡಿ. ಭಾರತ ಇಷ್ಟು ವರ್ಷ ಆಯಿತು ಕ್ರಿಕೆಟ್ ಆಡೋದು ಸ್ಟಾರ್ಟ್ ಮಾಡಿ, ದಕ್ಷಿಣ ಆಫ್ರಿಕಾಗೆ ಪ್ರತಿ ವರ್ಷ ನಾವು ಟೂರ್ಗೆ ಹೋಗ್ತೀವಿ, ಒಂದೂ ಬಾರಿ ಕೂಡ ಸರಣಿಯನ್ನು ಗೆದ್ದಿಲ್ಲ. ಈಗ ನಾವು 1-0 ಮುನ್ನಡೆಯನ್ನು ಕಾಯ್ದುಕೊಂಡಿದ್ದೀವಿ. ಇನ್ನು ಎರಡರಲ್ಲಿ ಒಂದು ಗೆದ್ದರೆ ಸಾಕು, ಇತಿಹಾಸವನ್ನು ಸೃಷ್ಟಿ ಮಾಡ್ತೀವಿ. ಅದು ಮಕ್ರಮ್ ಅವರ ಒಂದು ನಾಯಕತ್ವದಲ್ಲಿ ಸೋಲು, ಅದು ಎಷ್ಟು ಟೆನ್ಷನ್ ನೋಡಿ, ಅಯ್ಯೋ ಯಾರಿಗೂ ಆಗಿಲ್ಲಪ್ಪ ನನ್ನ ಕ್ಯಾಪ್ಟನ್ಸಿಲೇ ಹಿಂಗೆ ಆಗ್ಬೇಕಾ ಅನ್ನೋ ಥರ ಇರುತ್ತೆ.
ನಿಜ,
ಒಂದು ಒತ್ತಡ ಅಂತೂ ಖಂಡಿತವಾಗ್ಲೂ ಇದೆ. ಈಗ ಆ ಆಟಗಾರರು ಬ್ಯಾಟಿಂಗ್ ತುಂಬ ಚೆನ್ನಾಗಿದೆ, ಬಟ್ ಬಾಲಿಂಗ್ ಮೇಲೂ ಅವರು ಅವಲಂಬನೆ ಇಲ್ಲವೇ ಇಲ್ಲ.
ಹೌದು.
ಅವರಲ್ಲೂ ಕೂಡ ಅಂತ ಹೇಳಿಕೊಳ್ಳುವಂಥ ಬೌಲರ್ಗಳು ಯಾರಿಲ್ಲ. ಕೇಶವ್ ಮಹಾರಾಜು, ಶಂಶಿ ಇವರಿಬ್ಬರೇ ಎಕ್ಸ್ಪೀರಿಯನ್ಸ್ ಇದ್ದಾರೆ.
ಸ್ಪಿನ್ನರ್ ಮಾತ್ರ ಎಕ್ಸ್ಪೀರಿಯನ್ಸ್ ಅಷ್ಟೇ.
ಉಳಿದವರೆಲ್ಲ ಬರ್ಗರ್ ಆಗಿರ್ಬೋದು, ಪೆಹಕಿ ಆಗಿರ್ಬೋದು, ಮುಲ್ಡರ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಅನ್ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಭಾರತದ ವಿರುದ್ಧ ಎಂಥ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನುವಂಥ ನಿರೀಕ್ಷೆ ಇದೆ. ಇದರ ಜೊತೆಗೆ ಮುಂದಿನ 2 ಪಂದ್ಯಗಳಲ್ಲಿ ಪುಟಿದೇಳುವಂಥ ತಂಡ, ನಾವು ದಕ್ಷಿಣ ಆಫ್ರಿಕಾವನ್ನು ಅಷ್ಟು ಸುಲಭ ಅಂತ ನೋಡ್ಕೊಳಕ್ಕಾಗಲ್ಲ.
ಹೌದು
ನೀವು ನೋಡಿ, ದಕ್ಷಿಣ ಆಫ್ರಿಕಾ ಆಡೋದಕ್ಕೆ ಸ್ಟಾರ್ಟ್ ಮಾಡಿತು ಅಂದರೆ 400 ಹೊಡಿತಾರೆ ಅವರು. ಆಡಲಿಲ್ಲ ಅಂದರೆ ಇಂಥದ್ದು. ಇವ್ರಿಗೆ ಯಾಕೆ ಚೋಕರ್ಸ್ ಅಂತೀವಿ ಅಂತಂದರೆ ಇದೇ ಕಾರಣಕ್ಕಾಗಿ. ಒಂದ್ಸರಿ ಅಬ್ಬರ್ಸೋಕೆ ಸ್ಟಾರ್ಟ್ ಮಾಡಿದ್ರು ಅಂತಂದರೆ ಅವ್ರ ಅಬ್ಬರಕ್ಕೆ ಮಿತಿನೇ ಇರಲ್ಲ. ಅಷ್ಟು ಎಲ್ಲರೂ ಕೂಡ ಆಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬ್ಯಾಕ್ ಟು ಬ್ಯಾಕ್ 50 ಹೊಡಿತಾರೆ, ಬ್ಯಾಕ್ ಟು ಬ್ಯಾಕ್ 100 ಹೊಡಿತಾರೆ.
ಹೌದು,
ಯಾರೂ ಆಡಲಿಲ್ಲ ಅಂದರೆ ಇಂಥ ಪರ್ಫಾರ್ಮೆನ್ಸ್ ಬರುತ್ತೆ. ನಿನ್ನೆ ನೋಡಿ ಯಾರು ಅಂದ್ಕೊಂಡಿದ್ರು ಜೋಹಾನ್ಸ್ಬರ್ಗ್ನಲ್ಲಿ 116 ರನ್ ಆಗುತ್ತೆ ಆಸ್ ಎ ಬ್ಯಾಟಿಂಗ್ ಪಿಚ್ಚಲ್ಲಿ.
ನಿಜ
ಅದೇ ಪಿಚ್ಚಲ್ಲಿ ಇವರು 7 ಸರಿ 300+ ರನ್ಗಳನ್ನು ಮಾಡಿದ್ದಾರೆ ಅದೇ ಪಿಚ್ಚಲ್ಲಿ.
ನಿಜ
ಬಟ್ ಡಬ್ಬ ಬ್ಯಾಟಿಂಗ್ ಅಂತ ನಾನು ಅನ್ಕೋತೀನಿ. KL Rahul ನಾನು ಅವಾಗಲೇ ಹೇಳ್ದಂಗೆ ಒಂದು ಒಳ್ಳೆ ಆಪ್ಷನ್ನು. ಕ್ಯಾಪ್ಟನ್ಸಿ ಏನಾದರೂ ರೋಹಿತ್ ಶರ್ಮಾ ಕೊಟ್ಟರೆ ಅದು KL Rahul ಅವ್ರಿಗೆ ಸಿಗುತ್ತೆ ಅಂತ ನಾನು ಅನ್ಕೋತೀನಿ.
ನಿಜ. ಇಬ್ರು ಕನ್ನಡಿಗರಿದ್ದಾರೆ ಪಾಟೀಲ್. ಒಂದು ಸೈಡಿಗೆ ಕೋಚ್ ಕನ್ನಡಿಗರು, ಇನ್ನೊಂದು ಸೈಡಿಗೆ ಕ್ಯಾಪ್ಟನ್ ಕನ್ನಡಿಗರು.
ಕ್ಯಾಪ್ಟನ್ ಕನ್ನಡಿಗರು, ಹೌದು.
ಅದೊಂದು ಒಳ್ಳೆ ಬಲ ಇದೆ. ಇಬ್ರು ಕೂಡ ರಾಹುಲ್ ರಾಹುಲ್ ಇದೆ, ಅಲ್ಲಿ ಕೂಡ ಸಾಮ್ಯತೆ ಇದೆ.
ಹೌದು.
ಈಗ ಪಾಟೀಲ್ರೆ, ಮುಂದಿನ ಪಂದ್ಯಕ್ಕೆ ಪ್ಲೇಯಿಂಗ್ 11 ಅಲ್ಲಿ ಬದಲಾವಣೆ ಆಗತ್ತೆ ಅನ್ನೋದಿದೆ. ಅದರಲ್ಲೂ ಕೂಡ ಈಗಾಗಲೇ ಶ್ರೇಯಸ್ ಅಯ್ಯರ್ ಇನ್ನೆರಡು ಪಂದ್ಯಗಳಿಗೆ ಆಡಲ್ಲ ಅಂತ ಹೇಳಿದ್ದಾರೆ.
ಆಡಲ್ಲ ಅಂತ, ಹೌದು.
ಇನ್ನು ವಿನ್ನಿಂಗ್ ಪ್ಲೇಯಿಂಗ್ 11 ಇಳಿಸಬೇಕಾಗತ್ತೆ. ಇಲ್ಲೇನಾದ್ರೂ ಮತ್ತೊಮ್ಮೆ ಯುವ ಆಟಗಾರರಿಗೆ ಕ್ಯಾಪ್ ಸಿಗತ್ತಾ? ರಿಂಕುನ ಆಡಿಸ್ತೀನಿ ಅಂತ ನಾಯಕ ಹೇಳಿದ್ರು, ಬಟ್ ಈಗ ಶ್ರೇಯಸ್ ಅಯ್ಯರ್ ಒಂದು ಮ್ಯಾಚಿಂದ ಹೋಗ್ತಾರೆ ಅನ್ನೋ ಕಾರಣಕ್ಕೆ ಅವರಿಗೆ ಅವಕಾಶ ಕೊಟ್ರೆ ಹೇಗೆ ಪಾಟೀಲ್ರೆ? ಕಡೆಯ ಮ್ಯಾಚಲ್ಲಿ ಶ್ರೇಯಸ್ ಅಯ್ಯರ್ ಸ್ಥಾನವನ್ನ ಯಾರು ರಿಪ್ಲೇಸ್ ಮಾಡ್ಬೋದು?
ಖಂಡಿತವಾಗ್ಲೂ ರಿಂಕು ಸಿಂಗ್ಗೆ ಮಾಡ್ಬೋದು. ಅದನ್ನು ಬಿಟ್ಟರೆ ಬೇರೆ ಆಪ್ಷನ್ ನನಗಂತೂ ಎಲ್ಲೂ ಕಾಣಿಸ್ತಾ ಇಲ್ಲ. ಒಂದು ಶ್ರೇಯಸ್ ಅಯ್ಯರ್ ಟೆಸ್ಟ್ಗೆ ಅವರು ಎಲ್ಲ ಫಿಟ್ ಆಗಬೇಕು, ಅವ್ರ ಜೊತೆಗೆ ಹೋಗೋದು ಕಾರಣಕ್ಕಾಗಿ ಅವ್ರು ಹೋಗಿದ್ದಾರೆ.
ನಿಜ
ಇನ್ನು ಕಿಶನ್ ಅವ್ರದ್ದು ಆಪ್ಷನ್ ಇತ್ತು, ಕಿಶನ್ ಕೂಡ ನಾನು ಆಡಲ್ಲ ಅಂತ ಹೇಳಿ ಅವರು ಹೊರಗಡೆ ಹೋಗಿದ್ದಾರೆ. ಈಗಿರೋದು ಖಂಡಿತವಾಗ್ಲೂ ರಿಂಕು ಸಿಂಗು. ನನಗೆ ರಿಂಕು ಸಿಂಗ್ ಆಡೋದನ್ನೇ ಖುಷಿ. ಈಗ ವರ್ಲ್ಡ್ ಕಪ್ ಆದಮೇಲೆ ಕೆಲವೊಬ್ಬರಿಗೆ ಮನಸ್ಥಿತಿ ಹೇಗಾಗಿದೆ, ಏನು ನೋಡೋದು ಬಿಡಪ್ಪ ಅನ್ನೋ ಥರ ಆಗಿದೆ. ಬಟ್ ರಿಂಕು ಸಿಂಗ್ ಆಡ್ತಾ ಇರೋ ನೋಡ್ತಾ ಇದ್ರೆ ಓ ರಿಂಕುಗೋಸ್ಕರ ಆಡೋಣ ಅಂತ ಇದ್ದಾರೆ.
ನಿಜ. ಓಕೆ
ಬಟ್ ನನಗನ್ಸಿದ ಮಟ್ಟಿಗೆ ಪ್ಲೇಯಿಂಗ್ 11ನಲ್ಲಿ ಒಂದು ಚೇಂಜಸ್ ಆಗುತ್ತೆ, ಶ್ರೇಯಸ್ ಅಯ್ಯರ್ ಬದಲಾಗಿ ರಿಂಕು ಬರ್ತಾರೆ. ಪ್ರೇಮ್.
ಓಕೆ ಪಾಟೀಲ್ರೆ, ಗೆಲುವಿನ ಸಂಭ್ರಮದಲ್ಲಿ ಟೀಮ್ ಇಂಡಿಯಾದ ಆಟಗಾರರ ಮುಂದಿನ ನಡೆ ಬಗ್ಗೆ, ಹಾಗೆಯೇ ಹಾಲಿ ಸೌತ್ ಆಫ್ರಿಕನ್ ಆಟಗಾರರ ಮನಸ್ಥಿತಿ ಮತ್ತು ಬದಲಾವಣೆ ಬಗ್ಗೆ ತುಂಬ ಚೆನ್ನಾಗಿ ತಿಳಿಸ್ಕೊಟ್ರಿ. Thank you so much.
Thank you, thank you Prem, thank you.
ವೀಕ್ಷಕರೇ, ನೋಡಿದ್ರಲ್ಲ, 3 ಏಕದಿನ ಸರಣಿಯಲ್ಲಿ ಈಗಾಗಲೇ ಭಾರತ 1-0 ಮುನ್ನಡೆಯನ್ನು ಕಾಯ್ದುಕೊಂಡಿದೆ. ಇನ್ನಿರುವ ಎರಡೂ ಪಂದ್ಯಗಳನ್ನು ಕೂಡ ಇದೇ ರೀತಿ ಗೆಲುವಿನ ಓಟವನ್ನು ಮುಂದುವರಿಸಿ ಕ್ಲೀನ್ ಸ್ವೀಪ್ ಮಾಡುವ ಮುಖೇನ ಇತಿಹಾಸವನ್ನು ಸೃಷ್ಟಿ ಮಾಡಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಈ ರೀತಿಯ ಇನ್ನಷ್ಟು ಅಪ್ಡೇಟ್ಗಾಗಿ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.